ಸರ್, ನಿಮಗೆಲ್ಲ ವಿಚಾರ ಗೊತ್ತಿದೆ. ಈಗ ಮೊನ್ನೆ ಹತ್ತನೇ ತಾರೀಕು ಮಗು ಕಾಣೆಯಾಗಿದೆ ಅನ್ನೋ ಮಾಹಿತಿಯನ್ನು ಇಲ್ಲಿಗೆ ದೂರನ್ನು ಕೊಡಕ್ಕೆ ಬಂದಂಥ ಸಂದರ್ಭದಲ್ಲಿ ದೂರನ್ನು ತಗೊಳ್ಕೊಳ್ಳ ತೆಗೆದುಕೊಳ್ಳಿಲ್ಲ ಮತ್ತು ಮರುದಿನದಲ್ಲಿ ತೆಗೆದುಕೊಂಡು ಅವರನ್ನೇ ಪ್ರಕರಣವನ್ನು ದಾಖಲಿಸಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ಏನಾಗಿದೆ, ನಿಜವಾಗ್ಲೂ ದೂರನ್ನು ತೆಗೆದುಕೊಳ್ಳಿಲ್ವಾ? ತೆಗೆದುಕೊಂಡಂಥ ನಂತರದಲ್ಲಿ ನಿಮಗೆ ಅಲ್ಲಿ ನಿನ್ನೆ ಒಂದಷ್ಟು ನಾವು ವಿಡಿಯೋಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ವಿ, ಇದು ಬೇರೆ ಬೇರೆ ಥರಕ್ಕಾಗಿದೆ, ಇದು ಅತ್ಯಾಚಾರನೇ ಆಗಿಲ್ಲ, ಇದು ರೈಲ್ವೆ ಪ್ರಕರಣ ಎಂದು ಅಂದರೆ ಅಂದರೆ ರೈಲ್ವೆ ಇದರಲ್ಲಿ ಆಗಿರುವಂಥದ್ದು ಅನ್ನೋ ಥರಕ್ಕೆ ಮಾಹಿತಿ ಕೊಡ್ತಾ ಇದ್ರು. ದಯಮಾಡಿ ಈ ಒಂದು ಪ್ರಕರಣದಲ್ಲಿ ಏನಾಗಿದೆ ಮತ್ತು ಒಂದು ತನಿಖಾ ಯಾವ ಥರದಲ್ಲಿ ನಡೀತಾ ಇದೆ, ನಿಜವಾಗ್ಲೂ ಈ ಒಂದು ಕಾಮುಕರನ್ನು ಹಿಡಿಯುವಂಥ ಬಂಧಿಸುವಂಥ ಕೆಲಸಗಳು ಏನಾದರೂ ಆಗಿದೆಯಾ, ದಯಮಾಡಿ ಮಾಹಿತಿ ಕೊಡಿ ಸರ್ ಸಾರ್ವಜನಿಕರಿಗೆ.
ಕೊಡೋಣ, ಅವೆಲ್ಲ ಈಗ ಬೇಡ, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಎಲ್ಲ ರಿವೀಲ್ ಮಾಡುತ್ತೆ.
ಅಲ್ಲ ಸರ್, ಇನ್ವೆಸ್ಟಿಗೇಷನ್ ಬಗ್ಗೆ ನಾವು ಮಾತಾಡೋದಿಲ್ಲ. ಒಂದು ಒಂದು ನಿಮಿಷ ಇವರೇ, ಇನ್ವೆಸ್ಟಿಗೇಷನ್
ಇರಿ ಇರಿ ಮಾತಾಡಲಿ, ಕಂಟಿನ್ಯೂ.
ಒಬ್ಬರ ಮಾತಾಡ್ರಿ, ಒಬ್ಬೊಬ್ರೆ ಯಾಕೆ?
ಬಗ್ಗೆ ನಾವೇನು ಮಾತಾಡ್ತಿಲ್ಲ ಸರ್. ನಮ್ದು ಒಂದೇ ಇಷ್ಟೇ, ನಮ್ಮ ಆಗ್ರಹ ಇದು, ನಮ್ಮ ಪ್ರಶ್ನೆ ಏನಂದ್ರೆ, ಈಗ ಅವತ್ತು ಯಾವ ಹುಡುಗಿ ಕಾಣೆಯಾದಾಗ ಇವ್ರು ಯಾರು ಕಂಪ್ಲೇಂಟ್ ಕೊಡೋಕೆ ಬಂದಾರೆ ಅವತ್ತು ಕಂಪ್ಲೇಂಟ್ ಇಮಿಡಿಯೇಟ್ ಆಗಿ ಕಂಪ್ಲೇಂಟ್ ತೊಗೊಂಡು, ಯಾಕೆಂದ್ರೆ ಇವತ್ತು ರಾಜ್ಯಾದ್ಯಂತ ಕಾನೂನು ಸುವ್ಯವಸ್ಥೆ ಏನಾಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ ನಾನು. ಅದು ಮಾತಾಡಿದ್ರು ಅನ ಏನು ಹೇಳ್ತೀರಿ, ಅದು ಏನು ಹೇಳ್ತಾರೆ, ಅದು ಅನಾವಶ್ಯಕ ಅಂತಲ್ಲ, ಅಪ್ರಯೋಜಕ ಅಂತ ಹೇಳ್ಬೋದು, ಪ್ರಯೋಜನ ಇಲ್ಲ ಅಂತ. ಅಂದ್ ಸೈಡ್ಗೆ ಇಟ್ಟು ಮಾತಾಡೋದಾದ್ರೆ, ಒಂದು ಮಗುಗೆ ಈ ಥರ ಆಗಿದೆ, ಅದು ಕಾಣೆಯಾಗಿದೆ ಅನ್ನುವಾಗ ನೀವು ಇಮಿಡಿಯೇಟ್ ಆಗಿ ಒಂದು ಕೇಸ್ ತೊಗೊಂಡು ಒಂದು ಸೀರಿಯಸ್ ಆಗಿ ಇಮಿಡಿಯೇಟ್ ಆಗಿ ಕ್ರಮ ವಹಿಸಿದ್ರೆ ಈ ಒಂದು ಅನಾಹುತ ಆಗ್ತಿರ್ಲಿಲ್ಲ ಅನ್ನೋದು ನಮ್ಮ ಅನಿ ಅಭಿಪ್ರಾಯ.
ಸುಳ್ಳು. ಒಂದು ನಿಮಿಷ, ಒಂದು ನಿಮಿಷ.
ಇರಲಿ ಇರಲಿ
ಶ್ರೀನಿವಾಸ ಮೂರ್ತಿ,
ಈಗ ಸ್ಟೇಷನಲ್ಲಿ ಸಿ ಸಿ ಟಿ ವಿ footage ಇದೆ.
ಮಾತಾಡಲಿ ಈಗ ಆಯ್ತು.
ಹತ್ತನೇ ತಾರೀಕು ಸರ್.
ಭಾನುವಾರ ಹನ್ನೊಂದನೇ ತಾರೀಕು ಒಂದು ಒಂದು ಗಂಟೆ.
ಭಾನುವಾರ. ಹಾಂ,
ಆಮೇಲೆ ಫೋಟೋ ತೋರಿಸಿ ಅಂದಾಗ ಮೊಬೈಲಲ್ಲಿ ತೋರಿಸಿದ್ದಾರೆ. ಪ್ರೊಸೀಜರ್ ಇದೆ ನಮ್ಮಲ್ಲೂ ಕೂಡ. ಕಂಪ್ಲೇಂಟ್ ತಗೋ ಮಿಸ್ಸಿಂಗ್ ಕಂಪ್ಲೇಂಟ್ ತೊಗೋಬೇಕಾದ್ರೆ ಟೂ ಬೈ ಫೋರ್ ಫೋಟೋ, ಆಮೇಲೆ ನಾಲ್ಕು ಫೋಟೋ ಬೇಕು ಮತ್ತು ರಿಟರ್ನ್ ಕಂಪ್ಲೇಂಟ್ ಕೇಳಿದ್ದಾರೆ. ಅದಕ್ಕೆ ಅವ್ರೇನು ಮಾಡಿದ್ದಾರೆ, ಈಗ ಬರಲ್ಲ ಸರ್, ಬೆಳಿಗ್ಗೆ ಬರ್ತೀವಿ ಅಂತ ಹೇಳಿದ್ದಕ್ಕೆ C C T V footage ಇದೆ ನಮ್ಮಲ್ಲೂ ಕೂಡ. ಅದ್ರ ಮುಖಾಂತರನೇ ಅವರಿಗೆ ಬೆಳಿಗ್ಗೆ ಬರ್ತೀವಿ ಅಂತ ಅವರೇ ಹೇಳಿ ಹೋಗ್ತಾರೆ. ಇಬ್ಬರು ಹೆಣ್ಮಕ್ಳು ಬಂದಿದ್ದಾರೆ, ಆಯಿತಾ? ಆದ
ಇರಿ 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 ಇರಿ, ಅವ್ರು ಹೇಳಿ ಮಾತಾಡಲಿ.
ಇಲ್ಲ, ನಾವು ಅವ್ರ ಅಪ್ಡೇಟ್ ಕೊಳ್ಳಿ ಜನನಿ, ಅವ್ರು
ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಇರಿ, ಅವ್ರು ಮಾತಾಡ್ಲಿ.
ಅಲ್ಲಪ್ಪ, ನಾನು ಹೇಳ್ತಾ ಇರೋದು ನಿಮ್ಗೆ ಅಷ್ಟೊಂದು ಅದು ನೀವು ಹೇಳಿದ್ರಲ್ಲ, ನಾವು ತಗೊಂಡಿಲ್ಲ
ಅಧಿಕಾರಿಗಳು ಮಾಹಿತಿ ಕೊಡ್ತಾ ಇದ್ದಾರೆ, ತಗೊಳ್ಳೋಣ ಇರಿ.
ಹೇಳಿ ಇರಿ ಮೇಡಮ್,
ಅಂತ ಹೇಳಿದ್ರೆ ನೀವು ಬೇಕಾದ್ರೆ ಆರ್ ಟಿ ಐಲಿ C C T V R T I
ಶ್ರೀನಿವಾಸ ಮೂರ್ತಿ.
ಇಲ್ಲ ಸರ್, ಹೇಳಿ ಸರ್, ನಿಮ್ಮ ಮಾಹಿತಿ ಹೇಳಿ
footage ತಗೊಳ್ಳಿ.
ನಿಮ್ಮ ಮಾತು ಹೇಳಿ, ಪೂರ್ತಿ ಹೇಳಿ ಮಾಹಿತಿ.
ಸರ್, ಮಾಹಿತಿ ಮಾಹಿತಿ ಹೇಳಿ ಸರ್.
ಅದನ್ನು ನಾವು ಡೈರಿನಲ್ಲಿ ಕೂಡ ಎಂಟ್ರಿ ಹಾಕಿದ್ದೀವಿ. ಆಮೇಲೆ ಎ ಎಸ್ ಐ ಹನುಮಂತೇಗೌಡ ಅಂತ ಹೇಳ್ಬಿಟ್ಟು ನೈಟ್ ರೌಂಡ್ ಆಫೀಸರ್ ಅವರು ಕೂಡ ಹೋಗಿ ಚೆಕ್ ಮಾಡಿದ್ದಾರೆ, ಆಯಿತಾ? ಈ ಮೂರು ಕೂಡ ಆಗಿದೆ. ಅಂದರೆ ಅವರು ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲ, ಬೆಳಿಗ್ಗೆ ಫೋಟೋ ತೋರಿಸಿದಾಗ ಮೊಬೈಲಲ್ಲಿ ತೋರಿಸಿದ್ದಾರೆ. ಆದರೂ ಕೂಡ ನೈಟ್ ರೌಂಡ್ ಆಫೀಸರ್ ಹನುಮಂತೇಗೌಡ ಮತ್ತು ಬೀಟ್ ಸ್ಟಾಫ್ ಹೋಗಿದ್ದಾರೆ. ಅದರಲ್ಲಿ ಯಾವುದೂ ಕೂಡ ಲ್ಯಾಪ್ಸಸ್ ಇಲ್ಲ.
ಈಗ ಒಂದು ಸರ್, ಆಯ್ತಾ ನಿಮ್ದು ಆಯ್ತಲ್ವಾ?
ಒಂದು ನಿಮಿಷ.
ಈಗ ಒಂದು ನಾನು ಹೇಳೋದು, ಈಗ ಅವ್ರಿಗೆ ಗೊತ್ತಾಗಿದೆ, ಅವರೂ ತುಂಬ ಹುಡುಕಿದ್ದಾರೆ. ಸುಮಾರು ಎಂಟು ಒಂಬತ್ತು ಹತ್ತು ಗಂಟೆಯಲ್ಲಿ ಅವ್ರಿಗೆ ಕಾಣೆಯಾಗಿದ್ದಾಳೆ, ಅದು ಬಂದಿಲ್ಲ ಅನ್ನುವಾಗ ಗಾಬರಿ ಆದಾಗ ಹತ್ತು ಗಂಟೆ ರಾತ್ರಿ ಮೇಲೆ ತುಂಬ ಎಲ್ಲ ಕಡೆ ಸುಮಾರು ಅವರು ನಾಲ್ಕು ಗಂಟೆ ತನಕ, ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ಹುಡುಕಿದ್ದಾರೆ. ಸೊ ಹುಡುಕಿದಾಗ ಈಗ ನಾನು ಹೇಳೋದು, ಈಗ ಹತ್ತು ಗಂಟೆ ರಾತ್ರಿಲಿ ಅವ್ರು ಎಲ್ಲಿ ಕಾಪಿ ನಿಮಗೆ ಫೋಟೋ ತೊಗೊಂಬರ್ಬೋದು?
ಅದನ್ನೇಪ್ಪ ನಾ ಹೇಳಿದ್ದು. ಒಂದು ನಿಮಿಷ, ನಮ್ಮವ್ರು ಅವತ್ತೂ ಕೂಡ ಎಲ್ಲಿ ಡಿನೇ ಮಾಡಿಲ್ಲ.
ಒಂದು ಹಾಂ,
ಪ್ರೊಸೀಜರ್ ಇದೆ. ಮಿಸ್ಸಿಂಗ್ ಕೇಸ್ ಅಂದರೆ ರೈಟಿಂಗಲ್ಲಿ ಕೊಡಬೇಕು, ಫೋಟೋ ಕೊಡಬೇಕು. ನಾವು ನಾವು ಡಿನೇ ಮಾಡಲ್ಲ ಯಾರು ಕೂಡ. ನಿಮಗೆ ಅದನ್ನೇ ನಾ ಹೇಳಿದ್ದು, ನಮ್ಮಿಂದ ಅಲ್ಲಿ ಲ್ಯಾಪ್ಸಸ್ ಅಲ್ಲ, C C T V footage ಇದೆ. ನಿಮ್ಗೆ ಆ ಥರ ಏನಾರ ಇದ್ದರೆ ಅವ್ರಿಗೆ ಬೇರೆ ಹ್ಯಾಂಡಲ್ ಬಂದ್ರೆ ಇಲ್ಲ ಫೋಟೋದಲ್ಲಿ ತೋರು ಈಗ ಇರಬೇಕಲ್ಲ ನಾವು ಕೂಡ ಕಾನೂನಲ್ಲಿ.
ಈಗ ಅವರು ಬೇರೆ ಹ್ಯಾಂಡಲ್ ಬಂದಾರೆ ಸರ್, ಫೋಟೋ ತೊಗೊಂಬಂದಿದ್ದಾರೆ, ಹೌದಲ್ವಾ?
ಹೌದು,
ಅಂದರೆ ಫೋಟೋ ಅಂದರೆ ಫೋಟೋ ತೊಗೊಂಡು ಮೊಬೈಲ್ ತೋರಿಸಿದ್ದಾರೆ.
ಮೊಬೈಲಲ್ಲಿ ತೋರಿಸಿದ್ದಾರೆ. ಅದನ್ನೇ ನಮ್ಮ ವಾಟ್ಸಪ್ಪಲ್ಲಿ ಕೂಡ ಹಾಕಿ ಬೀಟ್ ಸ್ಟಾಫಿಗೆ ಹೇಳಿ ಕಂಟ್ರೋಲ್ ರೂಮಿಗೆ ಕೂಡ ಲಾಗ್ ಮಾಡಿಸಿ ಅದನ್ನೆಲ್ಲ ಹೇಳ್ಸಿದ್ದೀವಿ.
ಅಂದ್ರೆ ಈಗ ಅವ್ರ ಫೋಟೋ ತಗೊಂಡ್ ಬರ್ಲಿಲ್ಲ ಅಂದ್ರೆ ನೀವು ಅದು ಕಂಪ್ಲೇಂಟ್ ತೊಗೊಳೋದಕ್ಕೆ ಬರೋದಿಲ್ಲ ಅಂತ ನೀವು ಹೇಳೋ ರೀತಿ.
ಹಂಗಲ್ಲ, ಇರ್ಬೇಕಲ್ಲ, ನಮ್ಮಲ್ಲೂ ಕೂಡ ಎಲ್ಲ ತಗೋಬೇಕಲ್ಲ, ಪ್ರೊಸೀಜರಲ್ಲೇ ಫಾಲೋ ಮಾಡಬೇಕಲ್ಲ.
ಈಗ ಅದೇ ಸರ್, ಈಗ ಹತ್ತು ಗಂಟೆ ಮೇಲೆ ಅವ್ರಿಗೆ ಸಿಗಲ್ಲ, ಫೋಟೋ ಇಲ್ಲ. ಈಗ ರಾತ್ರಿ ಹುಡುಗಿ ಕಾಣಿ ಆಗಿದೆ, ಈಗ ನಾನೇನ್ ಮಾಡ್ಬೇಕು? ನನಗೀಗ ನಂದೇ ಯಾರೋ ಕಾಣಿ ಇದ್ದಾರೆ.
ಈಗ ಅದಕ್ಕಾಗಿಯೇ ಅವತ್ತು night round officer beat staff ಹೋಗಿ ಚೆಕ್ ಮಾಡಿದ್ದಾರೆ. ಆ ಚೆಕ್ ಮಾಡಿದ್ಮೇಲೆ ಮಾಡಿ
ನಮ್ಮ ಪ್ರಶ್ನೆ ಏನಂದ್ರೆ, ಅಧಿಕೃತವಾಗಿ ನೀವು ಕಂಪ್ಲೇಂಟ್ ಏನಕ್ಕೆ ತಗೊಂಡಿಲ್ಲ? ಫೋಟೋ ತಗೊಂಡ್ಬಂದ್ರೆ ಮಾತ್ರ ತಗೊಳ್ಳೋದು.
ಏ ತಗೊಂಬ ತಗೋಬಾರ್ದಂತ ಅಲ್ಲ ರೀ, ನಾವು ನಾವು ಯಾವುದೇ ಕಾರಣಕ್ಕೂ
ಹಾ ಹಾ ಏನಕ್ಕೆ?
ಅವರು ರೈಟಿಂಗ್ ಅಲ್ಲಿ
ಡಿನೇ.
ಒಂದ್ ನಿಮಿಷ
ಬರ್ಲಿಕ್ಕೆ ಕೊಟ್ಟಿಲ್ಲ, ಅವ್ರಿಗೆ ರೈಟಿಂಗ್ ಮಾಡಕ್ ಬರ್ಲಿಲ್ಲ.
ಈಗ ಒಂದು ನಿಮಿಷ
ಇಲ್ಲಿ ಯಾರು ಕುತ್ಕೊಂಡ್ ರೈಟರ್ ಮಾಡೋರು ರೈಟರ್ ಇಲ್ಲ ಅಂತ ಹೇಳ್ತಾ ಇದಾರೆ ಸರ್.
ನಾ ಏ ಒಂದು ನಿಮಿಷ ಏ ಇಲ್ಲ ಅಲ್ಲ, ರೈಟರ್ ಅಲ್ಲ, ನಾವು ಬರ್ ಒಂದು ಏ ಒಂದು ನಿಮಿಷ ಅಮ್ಮ, ನಾವಾಗೆ ಬರೆಸ್ಕೊಂಡ್ರೆ ನಾಳೆ ಪೊಲೀಸರ ಮೇಲೆ ತಪ್ಪು.
ಈಗ ಮತ್ ನಿಮ್ಗೆ ಹೇಳಿದ ಏನ್ ಪಾಯಿಂಟ್ ಸರ್? ಈಗ ಅವ್ರಿಗೆ ಅನಕ್ಷರಸ್ಥರಾಗಿದಾರಲ್ಲ ಅವರು
ಏ ಒಂದು ನಿಮಿಷ ಅಮ್ಮ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವು ಅನಕ್ಷರಸ್ಥರಾಗಲಿ ವಿದ್ಯಾವಂತರಾಗಲಿ, ನಾಳೆ ನೀವಾಗೆ ಕಂಪ್ಲೇಂಟ್ ಕೊಟ್ಟಿದ್ದು ನಾವು ನಾವು ತಗೋಬೇಕು.
ಒಂದ್ ನಿಮಿಷ ರೀ ಮೇಡಮ್, ಮಾತಾಡ
ನಾವಾಗೆ ಏನಾರು ಬರ್ದು ಕೊಟ್ಟರೆ ಅದನ್ನು ಫ್ಯಾಬ್ರಿಕೇಟೆಡ್, ಪೊಲೀಸ್ನವ್ರು ಏನೇನು ಬರ್ಕೋಬೇಕು. ಒಂದು ನಿಮಿಷಪ್ಪ, ನಾವು
ಸರ್.
ಆಯ್ತು, ಮಾತಾಡಿ
ಎಲ್ಲ ರೀತಿಲಿ ಅಲಿಗೇಷನ್ ತಗೊಂಡಿದ್ದೀವಿ.
ಇರಪ್ಪ
ಮಾತಾಡಿ.
ಈಗ ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ
ಏ ಒಂದು ನಿಮಿಷಪ್ಪ, ರಾ ಏ ಒಂದು ನಿಮಿಷ, ಏ
ಶ್ರೀನಿವಾಸ ಮೂರ್ತಿ,
ಒಂದ್ ನಿಮಿಷ ಸರ್.
ಒಂದು ನಿಮಿಷ, ಏ ಒಂದು
ಸರ್ ನೀವು ಬರ್ದ್ಮೇಲೆ
ಶ್ರೀನಿವಾಸ ಮೂರ್ತಿ
ನಿಮಿಷಪ್ಪ, ಒಂದು ನಿಮಿಷ.
ಹೇಳಿ ಹೇಳಿ
ಆಮೇಲೆ ಸಾಯಂಕಾಲ ಏ ಒಂದು ನಿಮಿಷಪ್ಪ, ಏ ಒಂದು ನಿಮಿಷ, ಸಾಯಂಕಾಲ
ಮೂರ್ತಿ
ಡೈವರ್ಟ್ ಮಾಡ್ಬೇಡ್ರಿ, ಯಾರು ಮಾತಾಡ ಇರ್ರಿ
ಅವ್ರು ಹೇಳ್ತಾರೆ, ಮಾಹಿತಿ ಕೊಡಲಿ.
ಸಾಯಂಕಾಲ ಆರು ಗಂಟೆ ಮೇಲೆ ಯಾವ ಹೆಣ್ಮಕ್ಳು ಕೂಡ ಸ್ಟೇಷನಲ್ಲಿ ನಮ್ಮಲ್ಲಿ ಇರಲ್ಲ. ಸಾಯಂಕಾಲದಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ನಾವು ಕೂಡ ರಿಸ್ಕ್ ತಗೊಳ್ಳಲ್ಲ. ಆ ಒಂದು ಕಾರಣನೂ ಕೂಡ ಬೆಳಿಗ್ಗೆನೂ ಕೂಡ ಬರ್ರಿ ಅಂತ ಅವರು ಹೇಳಿದ ಮೇಲೂ ಕೂಡ ನಮ್ಮಲ್ಲಿ ಯಾರೂ ಲೇಡೀಸ್ ಸ್ಟಾಫ್ ಇರಲ್ಲ. ಅದು ನೀವು ಅರ್ಥ ಮಾಡ್ಕೋಬೇಕು.
ಸರ್. ಈಗ ನಾನು ಹೇಳ್ತೀನಿ, ನೀವು ಅಲ್ಲ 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 ಇದನ್ನ ನೀವು ಹೆಂಗೆ ಇದು ಇದೊಂಥರ ವಿಷಯಾಂತರ ಮಾಡ್ತಾ ಇದೀರ ಅಂದ್ರೆ ಒಂದ್ ನಿಮಿಷ ಹೇಳ್ತೀನಿ ಸರ್.
ಇಷ್ಟೊತ್ತಲ್ಲಿ ನಾವು ಬರ್ಕೊಡ್ಲಿಲ್ಲ, ನೀವು ತಗೊಳ್ಳಿಲ್ಲ, ಅವೆಲ್ಲ ಹೇಳ್ಬಾರ್ದು. ಏ ನೋಡಪ್ಪ, ನಿಮಗೆ ಈಗ ಏನಾಗಬೇಕು ಅದು ಹೇಳಿ.
ಸರ್ ಒಂದ್ ನಿಮಿಷ ನಾನು ಹೇಳ್ಬಿಟ್ಟು ನಾನು ಮಾತಾಡ್ತೀನಿ. ಈಗ ನೀವು ಅಲ್ಲಿ ಪಾಯಿಂಟ್ ಏನ್ ಗೊತ್ತಾ, ನೀವು ಬೇರೆ ಕೇಸ್ಗಳಲ್ಲಿ ಇದೇನೋ ಬೇರೆ ತರ ಬರ್ಕೊಂಡ್ಬಿಟ್ಟಿದ್ದಾರೆ ಇವರು ಅನ್ನೋದು ಅದು ಬೇರೆ, ನೀವು ಹೇಳೋದು ಸರಿ. ಈಗ ಒಂದು ಯಾರಾದ್ರೂ ಅನಕ್ಷರಸ್ಥರು ಬಂದ್ರೆ ನೀವೇ ಕಂಪ್ಲೇಂಟ್ ಬರೆದು ಅದನ್ನ ಅವ್ರಿಗೆ ಓದಿ ಹೇಳಿ ಸರಿ ಇದೆಯಾ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಸೈನು ಸಿಗ್ನೇಚರ್ ತಗೊಂಡು ಇದನ್ನ ಮಾಡ್ಕೊಬೇಕು, ಕಂಪ್ಲೇಂಟು ಇದು ಮಾಡಿ ದೂರನ್ನ ದಾಖಲಿಸ್ಕೊಬೇಕು ಅಂತ ಇದೆ ಅಲ್ವಾ ಸರ್?
ಯಾರಿಗೆ ಈ ಅಲಿಗೇಷನ್
ಯಾರು ಈಗ ಅನಕ್ಷರಸ್ಥರು ಯಾರೋ ಬಂದ್ರು ಯಾರೋ ಬಂದ್ರು ಅನಕ್ಷರಸ್ಥರು
ಸರ್, ಅನಕ್ಷರಸ್ಥರು, ಎಸ್ಪೆಷಲಿ ಅನಕ್ಷರಸ್ಥರು ಯಾರಾದ್ರೂ
ಆಯ್ತು ಮಾಡಿ.
ಯಾರೋ ಬಂದ್ರು ಅವ್ರಿಗೆ ಬರೆಯಕ್ ಬರೋದಿಲ್ಲ.
ವಿದ್ಯಾವಂತರು ಬಂದ್ರೆ ಅದನ್ನ ಮಾಡಿ, ನೀವು ಪ್ರೊಸೀಜರ್ ಮಾಡಿ.
ಆಗ ನೀವೇನ್ ಮಾಡ್ಬೇಕು, ನೀವೇನ್ ಮಾಡ್ತೀರಾ, ಅವ್ರ ಹತ್ರ ಕೇಳ್ಕೊಂಡು ಎಲ್ಲ ಬರ್ಕೊಂಡು ಅದನ್ನ ಅವ್ರಿಗೊಂದ್ಸಲ ಓದಿ ಹೇಳಿ ಇದು ಸರಿ ಇದೆಯಾ ಅಂತ ಕೇಳಿ ಅವ್ರ ಹತ್ರ ಸರಿ
ಅದು ಸ್ಟೇಟ್ಮೆಂಟ್ ಅಲ್ಲಿ ಇದೆ ಇದೆ ಬಿಡಿ, ಈಗ ಅವೆಲ್ಲ ಇಲ್ಲ ಬೇಡ.
ಆಯ್ತು, ಸರಿ ಸರ್, ಆಯ್ತು.
ಅಲ್ಲ
ಈಗ ಏ ಒಂದು ನಿಮಿಷಪ್ಪ
ಈಗ ಪ್ರ ಇದು ಪ್ರಕರಣ ಈ ಪ್ರಕರಣ ನಿಮ್ಮ ನಿಮ್ಮ ಹಂತಕ್ಕೆ ಇದು ಯಾವಾಗ ಸರ್ ನೀವು ಕಂಡುಹಿಡಿದಿದ್ದು?
ಸರ್. ಈಗ ಲೇಡಿ ಸರ್ ಅವ್ರು ಹೇಳ್ತೇನೆ ಗೊತ್ತಾ ಪಾಯಿಂಟ್, ಲೇಡಿ ಪೊಲೀಸ್ ಇಲ್ಲ, ರೈಟರು ಇಲ್ಲ, ಅವ್ರು ಅನ ಅನಕ್ಷರಸ್ಥರು ಅಂತಾನು ಹೇಳಿ ಕಂಪ್ಲೇಂಟ್ ತಗೊಂಡಿಲ್ಲ. ಇದಕ್ಕೆ ಪರ್ಯಾಯ ವ್ಯವಸ್ಥೆಗಳು ಯಾವ್ದು ಇರ್ಲಿಲ್ವಾ ಹಂಗಾದ್ರೆ?
ನೋಡಿ ಮೇಡಮ್, ಈಗ ವಿಷಯಾಂತರಗಳು ಏನೇನು ಬೇಡ. ಏ ಒಂದು ನಿಮಿಷ ಮೇಡಮ್, ನನಗೆ ಒಂದು ನಿಮಿಷ, ನನಗೂ ಬೇರೆ ಕೆಲಸಗಳಿದೆ.
ವಿಷಯಾಂತರ ಇಲ್ಲ ಸರ್, ವಿಷಯನೇ ಮಾತಾಡ್ತಾ ಇದೀನಿ ನಾನು, ವಿಷಯನೇ ಮಾತಾಡ್ತಾ ಇದೀವಿ ಈಗ.
ಈಗ ಏನಾಗಬೇಕು ಅದನ್ನ ಹೇಳಿ. ಆಯ್ತು, ಈಗ ಅದಾಗಲಿ, ಇದು ಹೇಳಿ.
ಈಗ ಅದೇ ಸರ್, ಈಗ ಈಗ ಅದೇ ಈಗ ಒಂದು ಈಗ ನಿಮ್ಮ ಆ ಬೇಜವಾಬ್ದಾರಿಯಿಂದನೋ ಅಥವಾ ಒಟ್ಟಾರೆ ಸಮಾಜದ ಇದರಿಂದ ಈಗ ಒಂದೇನೋ ಹಿಂಗ್ ಆಗ್ಬಿಟ್ಟಿದೆ.
ಬೇಜವಾಬ್ದಾರಿಯಿಂದನೇ ಸರ್.
ಈಗ ಇದು ಎಲ್ಲಿ ತನಕ ಬಂದಿದೆ, ಆ ಇದು ಇದು ಎಲ್ಲಿ ತನಕ ಬಂದಿದೆ, ಇದು ಏನ್ ಹೇಳ್ತೀವಿ ತನಿಖೆ
ಒಂದು ಅದೆಲ್ಲ ಹೇಳಕ್ಕಾಗಲ್ಲ, ಈಗ ಇದು ಮಾಡ್ತಾರೆ.
ತನಿಖೆದೆಲ್ಲ ಇದು
ಅಲ್ಲ
ಸರಿ
ಮೈನರ್ ಹಂಗೆ
ಅಟ್ಲೀಸ್ಟ್
ಸರಿ ಸರ್, ಆಯ್ತು ಸರ್.
ಹೇಳ್ಬಾರ್ದು, ಹೇಳ್ಬಾರ್ದು
ನಿಮ್ಮ ನಿಮ್ಮ ನಿಮ್ಮ
ಚಂದ್ರು ಅವರೇ,
ಹಂಗೆ ಹೇಳ್ಬಾರ್ದು.
ನಿಮ್ಮ ಗಮನಕ್ಕೆ ಯಾವಾಗ ಬಂತು ಸರ್ ಇದು?
ವೈದ್ಯಕೀಯ ರಿಪೋರ್ಟ್ ಬರ್ದಲೇನೆ ಇದು ಅಪಘಾತ ಅಂತ
ಚಂದ್ರು
ಒಂದು ನಿಮಿಷ,
ಹೆಂಗೆ ನೀವೇ
ನೀವು ಬನ್ನಿ,
ಈಗ ಯಾರು ಕರೆದು
ಹೇಳಕ್ಕಾಗುತ್ತೆ ಸರ್?
ಬೆನ್ನಿಂದ ನಿಂತ್ಕೋಬೇಡಿ.
ಸರ್, ವೈದ್ಯಕೀಯ ರಿಪೋರ್ಟ್ ಬರ್ದಲೇನೆ ಇದು ಅಪಘಾತ ಅಂತ ನೀವೇ ಹೆಂಗೆ ತೀರ್ಮಾನ ಮಾಡಕ್ಕಾಗುತ್ತೆ ಸರ್?
ಮತ್ತೆ
ಅಲ್ಲ ಸರ್, ವೈದ್ಯಕೀಯ ರಿಪೋರ್ಟ್ ಬಂತಾ?
ಈಗ ಈಗ ಒಂದು ನಿಮಿಷ ಶ್ರೀನಿವಾಸ ಮೂರ್ತಿ, ಈಗ ಬೇರೆಯವರು ಅದೇ ಉನ್ನತ ಅಧಿಕಾರಿಗಳು ಬರ್ತಾರೆ, ಮಾಹಿತಿ ಕೊಡ್ತಾರೆ.
ಅಲ್ಲ, ವೈದ್ಯಕೀಯ ರಿಪೋರ್ಟ್ ಬಂದಿದೆ ಸರ್, ವೈದ್ಯಕೀಯ ರಿಪೋರ್ಟ್ ಬಂತಾ
ಈಗ ಇಲ್ಲ ಎಸ್ ಪಿ ಅವ್ರು
ಬರ್ಲಿ ಬರ್ಲಿ
ಸರ್?
ಇದಾರಂತೆ, ಎಸ್ ಪಿ ಅವ್ರು ಬರ್ಲಿ ರೀ,
ಸರ್, ನೀವು ಮಾತಾಡ್ಬೋದು, ನಾನು ಮಾತಾಡ್ಲಿಲ್ಲ ಅಂದ್ರೆ.
ಹಾ ನೋಡಿ ಸ್ನೇಹಿತರೆ,
ಎಸ್ ಪಿ ಅವ್ರು ಬರ್ಲಿ ರೀ.
ಅಲ್ಲಿ ಮಾಗಡಿನಲ್ಲಿ ಸುಳ್ಳು ಪ್ರಕರಣ ಹಾಕೋರು, ಅದನ್ನು ಹೇಳ್ರಿ ಅವ್ರಿಗೆ.
ನಿನ್ನೆ ಒಂದ್ ನಿಮಿಷ ಅಡ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಹೇಳ್ತಾ ಇದ್ದೀನಿ ನೋಡಿ.
ಇರ್ರಿ, ಒಬ್ರು ಮಾತಾಡಲಿ. ಶ್ರೀನಿವಾಸ ಶ್ರೀನಿವಾಸ ಮೂರ್ತಿ
ಸ್ಥಳೀಯರೇ ನಿನ್ನೆ ಏನಾಯ್ತು, ಹನ್ನೆರಡು ಗಂಟೆ ಹೊತ್ತಿಗೆ ವೈದ್ಯಕೀಯ ರಿಪೋರ್ಟ್ ಬರುತ್ತೆ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಅಂತ ಹಾಗಂತ ಹೇಳ್ತಾ ಹೇಳ್ತಾ ಸಾಯಂಕಾಲ ಬರುತ್ತೆ ಅಂತ ಹೇಳಿದ್ರು. ಇಲ್ಲ ನಾಳೆ ಬರುತ್ತೆ ಅಂದ್ಬಿಟ್ಟು ಸ್ಮೆಲ್ ಬರ್ತಿದೆ ಅಂತ ಆ ಬಾಡಿನ ಗುಣಿ ತೋಡಿ ಮೂಡು ಹೂಣಿದ್ರು, ಇವರ ಅಧಿಕಾರಿಗಳ ಹೂಣಿದ್ರು. ಈಗ ಇಲ್ಲಿವರೆಗೂ ರಿಪೋರ್ಟ್ ಬರ್ತಿದ್ಯಾ ಬಂದಿದೆ ಅಂತ ಕೇಳಿದ್ರು ಸಹ ಏನು ಉತ್ತರ ಇಲ್ಲ.
ನಾಳೆಗೆ ಬರುತ್ತೆ ಅಂತ ಮಾಡ್ರಲ್ಲ, ನಾಳೆಗೆ ಬರ್ತದೆ ಅಂತ ಮಾಡ್ಬಿಟ್ರಲ್ಲ, ಇನ್ನು ನಾಳೆನೇ ಆಯ್ತದೋ ನಾಡ್ದೆ ಆಯ್ತದೋ?
ನಾ ಯಾವತ್ತು ಬರುತ್ತೆ? ಹಾ, ನಾಳೆಗ್ ಬರುತ್ತಂತೆ.
ಈಗ ಇಲ್ಲ, ಈಗ ಇವರು ಎಸ್ ಪಿ ಅವ್ರು ಬರ್ತಾರೆ.
ಇದಕ್ಕೇನು ಉತ್ತರ ನೋಡಿ. ತುಂಬಾ ಸಂಶಯವಾಗಿ ಪ್ರಕರಣ ನಡೀತಾ ಇದೆ.
ಸ್ನೇಹಿತರೆ ನಮಸ್ಕಾರ. ಈಗ ಇದು ನೀವು ನೋಡ್ತಾ ಇದ್ದೀರಾ, ಈಗಾಗಲೇ ಈಗಾಗಲೇ ಹೇಳ್ದಂಗೆ ಇದು ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ಪೊಲೀಸರ ಬೇಜವಾಬ್ದಾರಿ ಅಂತ ಹೇಳ್ಬೋದು. ಇದು ಇದೊಂದೇ ಪ್ರಕರಣ ಆದ್ರೆ ಒಂಥರ, ಇದು ಎಲ್ಲ ರಾಜ್ಯಾದ್ಯಂತ ನಡೀತಿರೋದೇ ಈ ಕಾನೂನು ವ್ಯವಸ್ಥೆ ಇರೋದೇ ಹಿಂಗೆ. ನಾನು ಈಗಾಗಲೇ ಮುಂಚೆ ಹೇಳ್ದಂಗೆ ಕಾನೂನು ಸುವ್ಯವಸ್ಥೆ ಇವತ್ತು ಏನಾಗಿದೆ ನಿಜವಾಗ್ಲೂ ಇದು ಒಂದು ಇನ್ನೊಂದು ಗೃಹ ಮಂತ್ರಿಗಳ ವಿಫಲತೆ, ಇದು ವೈಫಲ್ಯ. ದಯಮಾಡಿ ಯಾರು ಗೃಹ ಮಂತ್ರಿಗಳಿದ್ದೀರಾ, ದಯಮಾಡಿ ಸರ್ ನಿಮ್ ದಮ್ಮಯ್ಯ ಕಾಲ್ ನಿಮ್ ಕಾಲಿಗೆ ಬಿದ್ದ್ಬಿಡ್ತೀನಿ. ಆ ವ್ಯಕ್ತಿಗೆ ಆ ವ್ಯಕ್ತಿಗೆ ಈ ವಿಷಯದ ಬಗ್ಗೆ ಗೊತ್ತೇ ಇರ್ಲಿಲ್ವಂತೆ, ಮತ್ತೆ ಮಾಧ್ಯಮಗಳು ತೋರಿಸಿಲ್ಲ ಅದ್ ಅಲ್ಲಿ ತನಕ ಅದಿರ್ಲಿ.
ಸಾಕ್ ಮಾಡಿ. ಹಾ,
ಬಟ್ ಆದ್ರೆ ಮಾಧ್ಯಮಗಳು ತೋರ್ಸೋ ತನಕನೋ ಈ ಒಂದು ಒಬ್ಬ ವ್ಯಕ್ತಿ ಈ ಒಂದು ರಾಜ್ಯದಲ್ಲಿ ಏನಾಗ್ತದೆ, ಕಾನೂನು ವ್ಯವಸ್ಥೆ, ಇಂಟೆಲಿಜೆನ್ಸ್, ಇನ್ನೊಂದು ಮತ್ತೊಂದು ಏನಾಗ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿನೇ ಇಲ್ಲದೆ ಇರುವಂತ ಒಬ್ಬ ಅದ್ಭುತ ಗೃಹ ಮಂತ್ರಿನ ಈ ರಾಜ್ಯ ಹೊಂದಿರೋದಕ್ಕೆ ನಿಜವಾಗ್ಲೂ ಖುಷಿ ಖುಷಿ ಪಡ್ಬೇಕು.
ಇಂಟೆಲಿಜೆನ್ಸ್ ಏನ್ ಮಾಡ್ತದೆ? ನಾಲಾಯಕ್ ಗೃಹ ಮಂತ್ರಿ ಅಂದ್ರೆ ಏನ್ರಿ?
ಆದ್ರೆ ರಾಜ್ಯಕ್ಕೆ ನಿಜವಾಗ್ಲೂ ಇದೊಂದು ಕಠೋರ. ಯಾಕೆಂದ್ರೆ ನಾನು ಹೇಳೋದು ಇದು ಸಂಪೂರ್ಣವಾಗಿ ಪೊಲೀಸರ ಕಾನೂನಿನ ಬೇಜವಾಬ್ದಾರಿ. ಯಾಕೆಂದ್ರೆ ಇವ್ರ ರಾತ್ರಿ ಪೊಲೀಸ್ ಯಾಕೆ ಕಂಪ್ಲೇಂಟ್ ಏನಾರು ಆಗಿರ್ಬೋದು ರೀ, ಇವತ್ತು ಮುಂಚೆ ಇತ್ತು ಇದೇ ಸ್ಟೇಷನ್ ಎಫ್ I R ಮಾಡ್ಬೇಕು, ಆ ಲಿಮಿಟ್ಸ್ ಅಲ್ಲೇ ಮಾಡ್ಬೇಕು ಅಂತ. ಈಗ ಹಂಗಿಲ್ಲ, ಏನಾದ್ರೂ ಆಗ್ಲಿ ಎಫ್ I R ಆಗ್ಬೇಕು ಫಸ್ಟ್. ನೆಕ್ಸ್ಟ್ ಆಕ್ಸಿಡೆಂಟ್ ಆದ್ರೆ ಅದ್ ಮಾಡಿಸ್ಬೇಕು ಇದ್ ಮಾಡಿಸ್ಬೇಕು, ಇದ್ರಲ್ಲಿ ಎಮ್ ಎಲ್ ಸಿ ಮಾಡಿಸ್ಬೇಕು ಅಂತೆಲ್ಲ ಇತ್ತು. ಈಗ ಹಂಗಿಲ್ಲ, ಫಸ್ಟ್ ಎಫ್ I R ಆಗಿ ಇದ್ ಮಾಡಿದ್ಮೇಲೆ ಅದೇನ ಬೇಕಾದ್ರೂ ಮಾಡ್ಬೋದು. ಅದರ ಅಂದ್ರೆ ಜನಪಿ ಜನಗಳ ಜನಸ್ನೇಹಿ ಕಾನೂನುಗಳನ್ನ ತರ್ತಾ ಇದೀವಿ. ಇಂಥ ಸಮಯದಲ್ಲಿ ಒಂದು ಮಗು ಕಿಡ್ನಾಪ್ ಆಗಿದೆ ಅಥವಾ ಕಾಣಿ ಆಗಿದೆ ಅನ್ನುವಾಗ ಇವ್ರ ಹತ್ರ ಬಂದ್ಬಿಟ್ಟು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವರು ನಾವು ಬರ್ದ್ಬಿಟ್ರೆ ಅವರು ಇದಾಗ್ಬಿಡುತ್ತೆ. ಇದೇನು ಮಾಮೂಲಿ, ಇದು ಇದು ಮಿಸ್ಸಿಂಗ್ ಕೇಸು. ಏನ್ ಅದ್ರಲ್ಲಿ ಏನ್ ಅಮ್ಮ ಅಂದ್ರೆ ಏನ್ ಮಾಡ್ಬೋದು, ಏನ್ ಬದಲಾವಣೆ ಮಾಡಿ ತಿರ್ಚಿ ಬೇರೆ ಬೇರೆ ಏನ್ ಮಾಡ್ಬೋದು?
ಬನ್ನಿಪ್ಪ, ಇಲ್ಲ ಇಲ್ಲ ಬನ್ನಿ, ನಮ್ಮ ದೊಡ್ಡವರೇ ಮಾತಾಡ್ತಾರೆ. ಎಸ್ ಪಿ ಸರ್, ಒಂದು ಹತ್ತು ಜನ ಬನ್ನಿ ಸರ್, ಜಾಗ ಇಲ್ಲ.
ಹಾ ಸರ್, ಒಂದೆಂಟು ಜನ ಯಾರಾದ್ರೂ ಮುಖ್ಯವಾದವ್ರು ಹೋಗ್ರಿ.
ಸರ್, ಇದು ಸಾರ್ವಜನಿಕವಾಗಿ ಇದು ಪದೇ ಪದೇ ಬೇರೆ ಬೇರೆ ಸಮುದಾಯದ ಮೇಲೆ ಆಗ್ತಾ ಇರುತ್ತೆ.
ಈಗ
ಹಾಗಾಗಿ ನಮ್ಮನ್ನ ಮಾನ್ಯ ಎಸ್ ಪಿ ಅವರು ಹೊರಗಡೆ ಬಂದಷ್ಟು ಮಾಹಿತಿ ಕೊಟ್ಬಿಟ್ರೆ ತುಂಬಾ ಅನುಕೂಲ ಸರ್.
ಬರೀತಾವ್ರಲ್ಲ, ಬನ್ನಿ, ಅವ್ರು ಬೇರೆ ಇದ್ರಲ್ಲಿ ಬಿಸಿ ಇದ್ದಾರೆ, ಬನ್ನಿ.
ಒಂದೆಂಟು ಜನ ಹೋಗ್ರಿ, ಮುಖ್ಯವಾದವ್ರು
ಲೈವ್
ಎಲ್ಲಾರು.
ಹೋಗಿ ಲೇಡೀಸ್ ಹೋಗಿ
ಈಗ ಆ ಥರ ಇದ್ರೆ ಆ ಥರ ಇದ್ರೆ ಇಲ್ಲೇ ಬಂದು ಮಾತಾಡ್ಲಿ ಸರ್. ಲೈವ್ ಮಾಡಬಾರ್ದು ಅಂತ ಕಾನೂನಿಲ್ಲ. ಸಾರ್ವಜನಿಕ ಸ್ಥಳ ಇದು. ಅಲ್ಲಲ್ಲ ಹೇಳ್ತೀವಿ ಕಡೆ ನಾವೇನು, ಏಕೆಂದ್ರೆ ನಾವು ನಮ್ಮ ಬಗ್ಗೆನೂ ಇರ್ಬೇಕಲ್ಲ. ನಾವೇನ್ ಮಾತಾಡ್ತಾ ಇದೀವಿ
ನಮ್ಮನೆ ಕೆಲಸಕ್ಕೆ ಬಂದಿಲ್ಲ
ಸರಿ ಆಯ್ತು.
ಸರ್. ಎಸ್ ಪಿ ಅಂತ ಹೇಳಿ ಸರ್, ಪದೇ ಪದೇ ಸಾಹೇಬ್ರು ಅಂತೀರಾ?
ಏ ಇರ್ಲಿ
ಎಸ್ ಪಿ ಅಂತ ಹೇಳಿ ಸರ್.
ಅಪ್ಪ, ಇರು ಜೀವನ್ ಮಾತಾಡ್ತಾರೆ.
ಇರ್ಲಿ ಸರ್, ಇಲ್ಲೇ ಬರ್ಲಿ ಸರ್,
ಆ ತರ ಬೇಕು. ಲೈವ್ ಬೇಡ ಅಂದ್ರೆ ಇಲ್ಲೇ ಬಂದ್ಬಿಡ್ಲಿ ಅಷ್ಟೇ, ಜಾಸ್ತಿ ಮಾತಾಡ.
ಹಾ ಇಲ್ಲೇ ಬರ್ಲಿ,
ಹೊರಗಡೆ ಬಂದು ಮಾತಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ.
ಅನುಕೂಲ ಒಳ್ಳೇದು.
ಸುಮ್ಮನೆ ಯಾಕೆ ಆಮೇಲೆ
ಯಾಕಂದ್ರೆ ನೀವೇ ಹೇಳ್ತಾ ಇದ್ದೀರಾ ಸಿ ಸಿ ಟಿವಿ ಕ್ಯಾಮ್ರಾ ಇದೆ ಅಂತ ಎಲ್ಲ ಇದ್ಮೇಲೆ ಇದು ಗೊತ್ತಾಗ್ಲಿ.
ಹಾ, ಹೈಕೋರ್ಟ್ನೇ
ಇರ್ಲಿ ಇರ್ಲಿ, ಈಗ ಅವರೇ ಬರ್ಲಿ.
ಕೊಟ್ಟಿದ್ದಾರೆ ಸರ್, ಯಾವುದೇ ರೀತಿ ಕಾನೂನು ಸುತ್ತೋಲೆ
ಏನು
ಬನ್ನಿ ಬನ್ನಿ ಗೌಡ್ರೆ, ಮುಂದೆ ಬನ್ನಿ.
ವಿಡಿಯೋ ಮಾಡ್ಬೋದು ಅಂತ ಪರ್ಮಿಷನ್ ಇದ್ರೂ ಸಹ ವಿಡಿಯೋ ಇದಕ್ಕೆ
ಈಗ ಅವ್ರು ನೀವು ಮಾತಾಡ್ಬೇಕಲ್ಲ ಸಾಹೇಬ್ರ ಜೊತೆ, ದಯಮಾಡಿ ಇದೆಲ್ಲ ಬೇಡ, ನೀವು ಬನ್ನಿ ಮಾತಾಡಿ.
ಹಾ ಹಾ
ಇಲ್ಲ ಸರ್, ಸಾರ್ವಜನಿಕ ಕೇಸ್ ಇದು.
ನೋಡಿ, ದೊಡ್ಡವ್ರು ಹೇಳಿದಾರೆ ಅಷ್ಟೇ.
ಯಾರು ದೊಡ್ಡವ್ರು ಇಲ್ಲ ಸರ್ ಇಲ್ಲಿ, ನಿಮಗ್
ಸರ್ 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 ದಯ ಸರ್ ದಯವಿಟ್ಟು
ಓಕೆ, ಬೇಡ ಅಂದ್ರೆ ಬೇಡ ಬಿಡಿ.
ದೊಡ್ಡವ್ರು ಅಷ್ಟೇ, ನಮಗೆ ದೊಡ್ಡವ್ರು ಸರ್.
ಸರ್ ದಯವಿಟ್ಟು ಅವ್ರು ಬಂದು ಮಾತಾಡ್ಬೇಕು ಸರ್, ಮಾಹಿತಿ ತಗೋಬೇಕು ಸರ್, ದಯವಿಟ್ಟು ಮಾಹಿತಿ ತಗೋಬೇಕು ಸರ್, ಬಂದು ಮಾಹಿತಿ ತಗೋಬೇಕು.
ಇಲ್ಲ ಇಲ್ಲ ಇವ್ರಿಗೆ ಬರ್ಬೇಕು ಸರ್ ಅವರು. ಇಲ್ಲ ಹಂಗಿದ್ರೆ ಈಗ ಇದು ಈ ಈ ಕಾರಣಕ್ಕೆ ಅವರು ನಮ್ಮನ್ನು ರಿಜೆಕ್ಟ್ ಮಾಡ್ತಾರೆ ಅಂದ್ರೆ ನಾವು ಬರ್ಲೇಬೇಕು. ಅವರು ನಾವು ಬರೋ ತನಕ ಇಲ್ಲೇ ಕೂರ್ತೀವಿ ಅಷ್ಟೇ.
ಇಲ್ಲೇ ಕುತ್ಕೊಳ್ಳಿ, ಇಲ್ಲೇ ಕುತ್ಕೊಳ್ಳಿ ಅಷ್ಟೇ.
ಇವ್ರು ಅವ್ರು ಬರ್ಲೇಬೇಕು ಅವರು, ನಮ್ಗೆ ಇಲ್ಲ, ಅವ್ರು
ಬರ್ಲಿ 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 ಇಲ್ಲ
ನಾವು ಒಳಗಡೆ
ಬರ್ಬೇಕು ಈ
ನಿಂತೀನಿ ಈಗ
ಹೋಗಂಗಿಲ್ಲ, ವಿಡಿಯೋ
ಕಾರಣಕ್ಕೆ.
ನಿಂತೀವಲ್ಲ.
ಫೋಟೋ ಮಾಡಂಗಿಲ್ಲ ಅಂದ್ರೆ
ಈಗ ನಾವು ಕೇಳ್ ನಾವು ಕೇಳ್ತಾ ಇರುವಂತದ್ದು ಸಾರ್ವಜನಿಕ ಮಾಹಿತಿ.
ಒಂದು ಹೆಣ್ಣು ಮಗು ಅತ್ಯಾಚಾರ ಆಗಿರುವಂತ ಪ್ರಕರಣ ವಿಚಾರವಾಗಿ ಮಾತಾಡ್ಲಿಕ್ಕೆ ಬಂದಿರೋದು, ನಾವು ಮನೆ ವಿಚಾರ ಮಾತಾಡ್ಲಿಕ್ಕೆ ಬಂದಿಲ್ಲ ಇಲ್ಲಿ, ಸ್ವಂತ ವಿಚಾರನೂ ಅಲ್ಲ ಇಲ್ಲಿ.
ಇಲ್ಲಿ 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 ಯಾವುದೇ ಇಲ್ಲಿ ಯಾವುದೇ ಗೌಪ್ಯ ವಿಚಾರಗಳನ್ನ ಮಾಡ್ಲಿಕ್ಕೆ ಬಂದಿಲ್ಲ. ಇಲ್ಲಿ ಇಲ್ಲಿ ಯಾವ್ದೋ ಸ್ವಂತ ವಿಚಾರಗಳನ್ನ ಮಾಡ್ಲಿಕ್ಕೆ ಮಾತಾಡ್ಲಿಕ್ಕೆ ಬಂದಿಲ್ಲ, ಗೌಪ್ಯ ವಿಚಾರಗಳನ್ನ ಮಾತಾಡ್ಲಿಕ್ಕೆ ಬಂದಿಲ್ಲ. ಇಲ್ಲಿ ಇದೇ ಸಮೀಪದ ಇದೇ ವ್ಯಾಪ್ತಿಯ ಇದೇ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಒಂದು ಗ್ರಾಮದ ಆ, ಬಾಲಕಿಗೆ ಬಾಲಕಿ ಮೇಲೆ ಒಂದು ಅತ್ಯಾಚಾರವಾಗಿದೆ, ವಿಕೃತವಾಗಿ ಅತ್ಯಾಚಾರವಾಗಿದೆ.
ವಿಕೃತವಾಗಿ
ಇದ್ರ ಬಗ್ಗೆ ಮಾಹಿತಿ ಕೇಳ್ತಾ ಇದೀವಿ. ದಯಮಾಡಿ
ಅಲ್ಲ ರೀ, ನಾಲ್ಕು ದಿನ ಬೇಕಾ ಪೊಲೀಸರು ರಿಯಾಕ್ಟ್ ಆಗೋದಕ್ಕೆ? ನಾಲ್ಕು ದಿನ ಬೇಕೇನ್ರಿ? ನಾಲ್ಕು
ಅದು ಸರ್
ಇವತ್ತು ಇವತ್ತು
ದಿನ ಬೇಕಾ?
ಸಂ
ಯಾರು ಇಲ್ಲೆಲ್ಲ ಇಷ್ಟೊಂದ್ ಜನ ಪೊಲೀಸ್ ಇದ್ದಾರೆ, ಇವ್ರು ಹೇಳ್ಬೇಕು ನನಗೆ.
ಅತ್ಯಂತ ಸೂಕ್ಷ್ಮ ಸೂಕ್ಷ್ಮವಾದ ವಿಚಾರಗಳ ಒಂದು ವಿಚಾರಣೆಗಳೇ ಕೋರ್ಟ್ ವಿಚಾರಣೆಗಳೆಲ್ಲ ಇವತ್ತು ಲೈವ್ ನಡೀತಾ ಇದೆ.
ಇರ್ಲಿ.
ಹಾಗಾಗಿ ಮೊನ್ನೆ ಮುಂಬೈ ಕೋರ್ಟ್ ಅವರು ಹೇಳಿದ್ದಾರೆ, ಪೊಲೀಸ್ ಸ್ಟೇಷನ್ಗಳಲ್ಲಿ ಲೈವ್ ಅಥವಾ ವಿಡಿಯೋಗ್ರಫಿ ಮಾಡಬಾರ್ದು ಅನ್ನೋದಕ್ಕೆ ಕಾನೂನು ಎಲ್ಲಿದೆ ಅಂತ ಕೇಳ್ತಿದ್ದಾರೆ. ಎಲ್ಲ ಗಮನಿಸಿರ್ತೀರಾ. ಮತ್ತೆ ರಾಜ್ಯದ ಒಂದು ಸುತ್ತೋಲನೆ ಕೂಡ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ಹದಿನೈದನೇ ತಾರೀಕು ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಸರ್ಕಾರಿ ಇಲಾಖೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋಗ್ರಫಿ ಅಥವಾ ಫೋಟೋಗ್ರಫಿ ಮಾಡೋದು ನಿಷೇಧಿಸಲಾಗಿದೆ ಅಂತ ಬರುತ್ತೆ.
Sir, D G I G P ಅಲ್ಲ, ಅವ್ರಿಗೆ ಹೇಳ್ತೀನಿ.
ಅಥವಾ ಜನರ ಒಂದು ವಿರೋಧದ ನಡುವೆ ರಾತ್ರೋರಾತ್ರಿ ಆ ಒಂದು ಸುತ್ತೋಲೆಯನ್ನು ವಾಪಸ್ ತಗೊಳ್ತಾರೆ.
ಅದು ಆಗಿದೆ.
ಹಾಗಾಗಿ ದಯಮಾಡಿ ನಮಗೆ ವಿಡಿಯೋ ಅಥವಾ ಫೋಟೋಗ್ರಫಿ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ಬೇಡಿ. ದಯಮಾಡಿ ಮಾನ್ಯ ರಾಮನಗರ ಎಸ್ ಪಿ ಅವರು ಬಂದು ನಮಗೆ ಮಾಹಿತಿಯನ್ನ ಕೊಡಬೇಕು, ಸಾರ್ವಜನಿಕವಾಗಿ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತೀವಿ.
ನಿರ್ಮಲಾ ಮೇಡಮ್,
R T I R T I ಅವರು D G I G P ಆಫೀಸಿಂದ ಕೊಟ್ಟಿದ್ದಾರೆ.
ಹೆಣ್ಮಕ್ಳು ನ್ಯಾಯ ಕೇಳಕ್ ಬಂದಿದೀವಿ ನಾವು, ಇದು ಉತ್ತರ ಕೊಡಿ.
ನಿಮ್ಮನ್ನ ಕುಂಡ್ರಿಸಿದಿರೋ ಅಥವಾ ಸಂವಿಧಾನ ಹಾಳು ಮಾಡಕ್ಕೆ ಕುಂಡ್ರಿಸಿದಿರೋ?
ಏ ಮೂರ್ತಿ, ಕೇಳಿದೀವಿ, ಕಳಕಳಿಯಿಂದ ವಿನಂತಿ ಮಾಡ್ತಾ ಇದೀವಿ.
ಮೂರ್ತಿ ಸುಮ್ಮನೆ ಮಾತಾಡ್ತಾರೆ.
ರಾಮನಗರ ಜಿಲ್ಲಾ ಪೊಲೀಸ್ ಅಧೀಕ್ಷಕರಿಗೆ ನಾವು ಮನವಿಯನ್ನ ಮಾಡ್ತಾ ಇದೀವಿ.
ವರಿಷ್ಠಾಧಿಕಾರಿಗಳು ವರಿಷ್ಠಾಧಿಕಾರಿಗಳು
ದಯಮಾಡಿ ರಾಮನಗರ ಜಿಲ್ಲೆಯ ಜನತೆಗೆ ನೀವು ಮರ್ಯಾದೆ ಕೊಡೋದೇ ಆಯ್ತು ಅಂದ್ರೆ ಇಲ್ಲಿ ಆಗಿರುವಂತಹ ಪ್ರಕರಣದ ಬಗ್ಗೆ ಮಾಹಿತಿಯನ್ನ ಕೊಡಿ. ಇಷ್ಟನ್ನ ನಾವು ಕೇಳ್ತಾ ಇರೋದು. ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ವಿ. ಇದಕ್ಕಿಂತ ಏನ್ ಮನವಿ ಮಾಡ್ಬೇಕಾಗತ್ತೆ?
ಈಗ ನೋಡಿ ಸ್ನೇಹಿತರೆ, ನಾಲ್ಕು ದಿನ ಇದು ಸಂಪೂರ್ಣವಾಗಿ ಎಸ್ ಪಿ ಅವರು ಬಂದು ಇದ್ರ ಬಗ್ಗೆ ರಿಯಾಕ್ಟ್ ಮಾಡ್ಲೇಬೇಕು.
ಅಷ್ಟೇ, ಇನ್ನೇನು ಮಾತಾಡೋದು ಬೇಡ, ಬರ್ಲಿ, ನಾವು ಕಾಯೋಣ ಅಷ್ಟೇ.
ಯಾಕೆ ಅಂದ್ರೆ ಒಂದ್ ನಿಮಿಷ ಸರ್, ಯಾಕೆ ಅಂದ್ರೆ ನಾಲ್ಕು ದಿನ ಒಂದು ಮಗುವಿನ ಅಂದ್ರೆ ಇದೇ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಕ್ ಬಂದು ಕಂಪ್ಲೇಂಟ್ ತಗೊಳ್ದೆ ಇದಾಗಿರುವಂತ ಒಂದು ಮಗು ಅತ್ಯಾಚಾರ ಆಗಿ ಅತಿ ಕ್ರೂರವಾಗಿ ಕಾಲ್ ಮುರಿದು ಕೈ ಮುರಿದು ಎದೆ ಭಾಗದಲ್ಲಿ ಕಚ್ಚಿ ಆ ಇದು ಇದನ್ನ ಏನ್ ಹೇಳ್ತೀವಿ ಕತ್ತು ಭಾಗದನ್ನ ತುಳಿದು ಹಿಂದೆ ಬೆನ್ನು ಮೂಳೆಯನ್ನ ಮುರಿಯುವಷ್ಟು ವಿಕೃತವಾಗಿ ಅವ್ರು ಮಾಡಿದಾರೆ.
ಅಲ್ಲ, ನೀವು
ಅಂದ್ರೆ ಎಷ್ಟು ಅವರು ಆ ಮಗುವಿಗೆ ಎಷ್ಟು ಗಂಟೆಗಳ ಕಾಲ ಎಷ್ಟು ಚಿತ್ರ ವಿಚಿತ್ರವಾಗಿ ವಿಕೃತವಾಗಿ ವಿಕೃತವಾಗಿ ಅವರು ಹಿಂಸೆ ಕೊಟ್ಟು ಸಾಯಿಸಿರ್ಬೋದು.
ದಯಮಾಡಿ, ಹಾಗಾಗಿ ನಾವು ಒಂದ್ ನಿಮಿಷ
ಇದಕ್ಕೆ ಎಷ್ಟು ಅವರು ಎಷ್ಟು ಗಂಟೆ ಇದು ತಗೊಳುತ್ತೆ. ಇಷ್ಟೊಂದು ಇದೆಲ್ಲ ನಡೆಯೋ ತನಕ ಪೊಲೀಸರು ಏನ್ ಮಾಡ್ತಾ ಇದ್ರು?
ಮತ್ತೆ
ಅದಾದ್ಮೇಲೆ ಅದಾಗಿ ನಾಲ್ಕು ದಿನ ಪೊಲೀಸರು ರಿಯಾಕ್ಟ್ ಮಾಡದೆ ಕೊನೆ ದಿನ ಬಂದು, ಅಂದ್ರೆ ಈ ನಾಲ್ಕನೇ ದಿನ ನಿನ್ನೆ ಬಂದು ಎಲ್ಲರೂ ಅಲ್ಲಿದ್ದಂತ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವ್ರನ್ನ ಏನ್ ಹೇಳ್ತಾರೆ ಚದುರಿಸಿ ಮತ್ತೆ ಅವ್ರನ್ನ ಈ ಕಸ್ಟಡಿಗೆ ತಗೊಂಡು ಎಲ್ಲರನ್ನು ಇದ್ ಮಾಡಿ ಎಲ್ಲರ ಬಾಯಿನ ಮುಚ್ಚಿ ಹತ್ತಿಕ್ಕಿ ಕೊನೆಗೆ ಆ ಹುಡುಗಿನ ಮಣ್ಣು ಮಾಡಿಸ್ತಾರೆ.
ಮುಂದೆ ಬಿಡಿ ಅಲ್ಲಿ ಫೋಟೋನ ವಿಡಿಯೋ.
ಇವರೇ ಮುಂದೆ ನಿಂತು, ಸ್ವತಃ ಪೊಲೀಸರು ಮುಂದೆ ನಿಂತು ಮಣ್ಣು ಮಾಡಿಸ್ತಾರೆ.
ಅಧಿಕಾರಿಗಳೇ ಅಧಿಕಾರಿಗಳೇ
ಅದಲ್ಲದೆ ಅದನ್ನ ರೈಲ್ವೆ ಅಪಘಾತನೋ ಅಥವಾ ಇನ್ಯಾವುದೋ ಅಪಘಾತನೋ ಇನ್ನೇನೋ ಆಗಿರೋದು ಅನ್ನೋ ತರ ಬಿಂಬಿಸೋ ಒಂದು ಕೃತ್ಯಗಳನ್ನು ಅಥವಾ ಆ ಒಂದು ಇದನ್ನು ನಡೆಯುತ್ತೆ.
ಅಪಘಾತ.
ಹಂಗಾದ್ರೆ ಇದೆಲ್ಲದಕ್ಕೂ ಯಾರ ಕಾರಣ, ಯಾರ ಕುಮ್ಮಕ್ಕು, ಇದರಿಂದ ಇರುವಂತ ಅಂತ ಪ್ರಬಲವಾದ ಕೈಗಳು ಯಾರು? ಯಾಕೆ ಪೊಲೀಸರು ಇದನ್ನೆಲ್ಲಾನು ಮುಚ್ಚಾಕ್ತಾ ಇದ್ದಾರೆ, ಅಥವಾ ಯಾಕೆ ಪೊಲೀಸರು ಸ್ವತಃ ಇದನ್ನ ಏನ್ ಹೇಳ್ತೀವಿ ಆ ಬೇರೆ ಕಡೆಗೆ ಡೈವರ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ನಿಜವಾಗ್ಲೂ ಇವತ್ತು ರಾಜ್ಯದ ಜನತೆಗೆ ಗೊತ್ತಾಗ್ಬೇಕು. ಅದಕ್ಕಿಂತ ಮೊದಲು ನಾನು ಮತ್ತೆ ಹೇಳೋದು, ಯಾರು ಈ ಗೃಹ ಮಂತ್ರಿ ಇದ್ದಾರೆ, ದಯವಿಟ್ಟು ಸ್ವಾಮಿ ದಯಮಾಡಿ ನಿಮ್ ರಾಜೀನಾಮೆ ಕೊಡಿ, ದಯಮಾಡಿ ಮನೆಗೆ ಹೋಗಿ ಸಾಕು. ಹೋದ್ ಎರಡನೇ ಸಲ ನೀವು ಎರಡನೇ ಟರ್ಮು ಇದಾಗ್ತಾ ಇರೋದು, ಉಪಮುಖ್ಯಮಂತ್ರಿಗಳಾಗ್ತಾ ಇರೋದು, ಅಲ್ಲಿ ಗೃಹ ಮಂತ್ರಿಗಳಾಗ್ತಾ ಇರೋದು. ದಯಮಾಡಿ ಸರ್ ಮನೆಗೆ ಹೋಗ್ಬಿಡಿ, ಬೇಡ ಸಾಕು, ನಿಮ್ಗೂ ಏಜ್ ಆಯ್ತು ಅಥವಾ ಎರಡು ಮರಳು ಆಯ್ತು, ಇನ್ನೇನೋ ಸಮಸ್ಯೆನೋ ಆರೋಗ್ಯ ಸಮಸ್ಯೆನೋ ಪಾಪ ಇರ್ಬೋದು. ಒಂಥರ ವಿಚಿತ್ರ ವಿಚಿತ್ರವಾಗಿ ಈ ವ್ಯಕ್ತಿಗೆ ಅವ್ರು ಹೇಳೋದು ನನಗೆ ವಿಷಯ ಯಾವಾಗ ಕೇಳಿ ಯಾವಾಗ ಯಾವ ವಿಷಯದ ಬಗ್ಗೆ ಕೇಳಿದ್ರು ಅವ್ರದ್ದು ರಿಯಾಕ್ಷನ್ ಒಂಥರ ಚಿತ್ರ ವಿಚಿತ್ರವಾಗಿರುತ್ತೆ. ಇಂಥ ಆ ಏನ್ ಹೇಳ್ತೀವಿ ಅದ್ಭುತ ಉಪ ಗೃಹ ಮಂತ್ರಿನ ಪಡೆದಿವಿ ಅನ್ನೋದಕ್ಕೆ ನಮ್ಗೆ ನಿಜವಾಗ್ಲೂ ಒಂಥರ ಈ ಕಾರಣಕ್ಕೆ ನಾವ್ ಹೇಳೋದು, ದಯಮಾಡಿ ನೀವು ಇದನ್ನ
ಪೊಲೀಸರವರ ಮನಸ್ಥಿತಿ ನೋಡಿ, ಹೋಗ್ತಾರೆ ಬಿಡ್ರಿ, ಒಂದಷ್ಟು ಹಚ್ಕೊಂತಾರೆ ಹೋಗ್ತಾರೆ ಬಿಡ್ತೀನಿ ಅಂತ ವರ್ತನೆ ಮಾಡ್ತಾ ಇದ್ದಾರೆ ಪೊಲೀಸರು. ನಿನ್ನೆ ನಡೆದಂತಹ ಘಟನೆ ನೋಡ್ಬೇಕಾಗಿತ್ತು ನೀವು. ಒಂದ್ ಮಗುವನ ಅವರ ಕುಟುಂಬಸ್ಥರನ್ನು ಸಹ ಒಂದ್ ಇಡೀ ಮಣ್ಣು ಹಾಕ್ಲಿಕ್ಕಿನೋ ಒಂದ್ ಹಾಕ್ಲಿಕ್ಕೂ ಬಿಟ್ಟಿಲ್ಲ.
ನೋಡ್ಲಿಕ್ಕೆ ಬಿಡ್ತಾರ ಆ ತಂಗಿ, ಆ ಮಗು ತಂಗಿನೋ ಅಕ್ಕನೋ ಗೊತ್ತಿಲ್ಲ, ಆಂಬುಲೆನ್ಸ್ ಇಂದ ಓಡೋಡಿ ಬರ್ತಾ ಇದೆ, ಗಾಡಿ ನಿಲ್ತಾ ಇಲ್ಲ, ಹೋಗ್ತಾ ಇದೆ.
ಓಡೋಡಿ ಬರ್ತಿದ್ದ ತಂಗಿ ಓಡೋಡಿ ಬರ್ತಾ ಇದೆ.
ಏ ಅಂಗ್ಲಾಚಿ ಬೇಡಬೇಕು.
ಅಂಗ್ಲಾಚಿ ಬೇಡ್ಕೊಂತ ಇದೀವಿ ಇಲ್ಲಿ ಬಂದು. ಹಂಗಾರೆ ವಿಡಿಯೋ ನೀವು ಪ್ರಾಮಾಣಿಕವಾಗಿ ನೀವು ತನಿಖೆ ಮಾಡೋದಾದ್ರೆ ಹೇಳಲಿಕ್ಕೆ ಏನಪ್ಪ ನಿಮಗೆ ಕಷ್ಟ ಇದೆ ಇಲ್ಲಿ? ಪ್ರಾಮಾಣಿಕವಾಗಿ ನೀವು ತನಿಖೆ ಮಾಡಿದ್ರೆ ಏನ್ ಮಾಡ್ತಾ ಇದೀರಾ ಅನ್ನೋದು ಬಂದು ಹೇಳಲಿಕ್ಕೆ ಏನ್ ಕಷ್ಟ ಆಗಿದೆ ಇವರಿಗೆ? ಹಂಗಾರೆ ನೀವು ಅಪ್ರಾಮಾಣಿಕವಾಗಿದ್ದೀರಾ ಅಂತಾನೆ ಅರ್ಥ ಇಲ್ಲಿ. ಅಪ್ರಾಮಾಣಿಕವಾಗಿರೋದಕ್ಕೆ ಹಿಂಗ ಆಡ್ತಾ ಇದ್ದೀರಾ.
ಈಗ ರಾಜ್ಯದ ಮುಖ್ಯ ಮುಖ್ಯಮಂತ್ರಿಗಳು ಮತ್ತೆ ಗೃಹ ಸಚಿವರು ಹೇಳ್ತಾರೆ, ರಾಜ್ಯಾದ್ಯಂತ ನಾವು ಪೊಲೀಸ್ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯನ್ನ ಖಾತ್ರಿಪಡಿಸಿದ್ದೀವಂತೆ. ಎಲ್ಲಿದೆ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ? ಇವತ್ತು ಸಾರ್ವಜನಿಕವಾಗಿ ಸ್ಥಳೀಯವಾಗಿರುವಂತಹ ಆಗ ಆಗಿರುವಂತಹ ಪ್ರಕರಣಗಳ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಮಾನ್ಯ ಎಸ್ ಪಿ ಅವರು ಹಿಂಜರಿತಾ ಇದ್ದಾರೆ ಅಂದ್ರೆ ಕೆಳಹಂತ ಅಧಿಕಾರಿಗಳು ಇನ್ಯಾವ ತರ ನಮ್ಮ ಸಾರ್ವಜನಿಕರು ಇನ್ನೊಂದು ಇನ್ನೊಂದು ಸಂದರ್ಭದಲ್ಲಿ ವಿಡಿಯೋ ಅಥವಾ ಲೈವ್ಗಳನ್ನ ತೆಗೆದುಕೊಂಡು ಬಂದಂತ ಸಂದರ್ಭದಲ್ಲಿ ಅವ್ರು ಯಾವ ತರ ವರ್ತಿಸ್ತಾರೆ? ಹಾಗಾಗಿ ಇಲ್ಲಿನ ರಾಮನಗರ ಜಿಲ್ಲೆಯ ಪೊಲೀಸ್ ಮುಖ್ಯಸ್ಥರಾಗಿರುವಂತಹ ಮಾನ್ಯ ವರಿಷ್ಠಾಧಿಕಾರಿಗಳು ಬಂದು ಮಾಹಿತಿಯನ್ನ ಕೊಡಬೇಕು. ಸರ್ ದಯಮಾಡಿ ನೋಡಿ.
ಇರಿ ಸರ್, ಇಲ್ಲೇ ನಿಂತ್ಕೊಂಡು ಹೇಳ್ಬೋದಲ್ಲ, ಅವ್ರಿಂದ ಏನು
ಸಂಘಟನಾ ಕಾರ್ಯದರ್ಶಿ ಹಾಗೂ ರಾಮನಗರ ಜಿಲ್ಲಾ ಉಸ್ತುವಾರಿ, ನಮ್ಮ ಜೊತೆ ಹಲವು ರಾಜ್ಯ ಘಟಕದ ಪದಾಧಿಕಾರಿಗಳಿದ್ದಾರೆ. ಸರ್, ವಿಚಾರ ಇಷ್ಟೇ, ಭದ್ರಾಪುರದಲ್ಲಿ ನಿನ್ನೆ ಘಟನೆ ಆಗಿರೋ ಅಂದ್ರೆ ನಿನ್ನೆ ಒಂದು ಶವ ಸಂಸ್ಕಾರ ಆಗಿದೆ. ಅದಕ್ಕಿಂತ ಮುಂಚಿತವಾಗಿ ಹನ್ನೊಂದನೇ ತಾರೀಕು ಅವರು ಕಂಪ್ಲೇಂಟ್ ಕೊಡಬೇಕಾದಂತ ಸಂದರ್ಭದಲ್ಲಿ ಇಲ್ಲಿ ಅವರ ಒಂದು ಫೋಟೋ, ಒಂದು ಬಾಲಿಕೆಯ ಫೋಟೋ ಇರಲಿಲ್ಲ, ಹಾಗಾಗಿ ನಾವು ಮರುದಿನ ಬರಕ್ಕೆ ಹೇಳಿದ್ವಿ ಅನ್ನೋ ತರ ಒಂದು ಬಾಲಿಶ ಹೇಳಿಕೆನೋ ಅದು ನಿಜವಾದ ಹೇಳಿಕೆನೋ ಗೊತ್ತಿಲ್ಲ, ಅದನ್ನ ಕೊಡ್ತಾ ಇದ್ದಾರೆ. ತದನಂತರದಲ್ಲಿ ಮೂರ್ ದಿನ
ಏನು ನಮಗೆ ಮಾಹಿತಿ ಬಂದಿದೆ, ತಡರಾತ್ರಿ ಇಮಿಡಿಯೇಟ್ ಆಗಿ ಎಲ್ಲರಿಗೂ ಅಲರ್ಟ್ ಮಾಡಿದ್ದೀವಿ. ಅದ್ರ ಬಗ್ಗೆ ನಾವು ಆಕ್ಷನ್ ತಗೊಂಡಿದ್ದೀವಿ. ಜೊತೆಗೆ ಬೆಳಿಗ್ಗೆ ನಮಗೆ ಮಾಹಿತಿ ಬರುತ್ತೆ, ಅದ್ರ ಬಗ್ಗೆ ನಾವು ಕೂಲಂಕುಷವಾಗಿ ತನಿಖೆ ಮಾಡಿ ನಂತರದಲ್ಲಿ ಅವರು ಮನೆಯವರು ಏನು ಕಂಪ್ಲೇಂಟ್ ತಗೊಂಡಿದ್ದೀವಿ, ಎಫ್ I R ಮಾಡಿದ್ದೀವಿ, ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಏನು ಬರುತ್ತೋ ಅದನ್ನ ನೋಡೋಣ.
ಸರ್, ಈಗ ಕಂಪ್ಲೇಂಟ್ ತಗೊಂಡಿಲ್ಲ ಅನ್ನೋದ್ರ ಬಗ್ಗೆ ನಮ್ಮ ಆಗ್ರಹ. ಕಂಪ್ಲೇಂಟ್
ಕೇಳಿಸ್ಕೊಳ್ರಿ, ನೀವೆಲ್ಲರೂ ಮಾತಾಡಿದ್ರೆ ಎಲ್ಲದಕ್ಕೂ ಉತ್ತರ ಕೊಡಕ್ಕಾಗಲ್ಲ, ಕೇಳಿಸ್ಕೊಬೇಕಿಲ್ಲಿ.
ತಗೊಂಡಿಲ್ಲ. ಸರ್, ಹೇಳಿ. ಈಗ
ನಾವು ಬಂದಿದೆ, ಇಮಿಡಿಯೇಟ್ ಆಗಿ ಆಕ್ಟ್ ಮಾಡಿದೀವಿ, ನಾವು ಅಷ್ಟೇ ಹೇಳ್ತೀವಿ.
ಸರಿ ಸರಿ ಸರ್, ಆಯ್ತು. ಮತ್ತೆ ಇನ್ನೊಂದು ವಿಚಾರ ಇದೆ.
ಸರ್, ತಂಗಿ ಅವರು ಹೇಳ್ತಾ ಇದಾರೆ ಕಂಪ್ಲೇಂಟ್ ತಗೊಂಡಿಲ್ಲ ಅಂತ ಹೇಳ್ತಾ ಇದಾರೆ ಸರ್.
ನೋಡ್ರಿ, ಕೇಳಿಸ್ಕೊಳ್ರಿ. ನೀವು ಅವ್ರನ್ನೇ ವಿಚಾರಿಸ್ಕೊಳ್ಳಿ, ನಾವು ಇಮಿಡಿಯೇಟ್ ಆಗಿ ಆಕ್ಟ್ ಮಾಡಿದೀವಿ.
ಕಂಪ್ಲೇಂಟ್ ತಗೊಂಡಿಲ್ಲ ಅಂತ ಹೇಳ್ತಿದ್ದಾರೆ.
ಅಲ್ಲ ಸರ್, ಇವಾಗ ಪೋಸ್ಟ್ ಮಾರ್ಟಮ್ ಸರ್, ಬನ್ನಿ ಸರ್, ಸರ್,
ಬಿಡ್ರಿ,
ಬಿಡ್ರಪ್ಪ, ಆಯ್ತು.
ಕೊಡಿ, ಕೊಟ್ಬಿಟ್ಟು ಹೋಗಿ.
ಸರ್, ದಯವಿಟ್ಟು ವಿಚಾರ ಕೇಳ್ಕೊಳ್ಳಿ, ಸೂಕ್ಷ್ಮ ವಿಚಾರಗಳು. ಈಗ ಈ ಸರ್ಕಾರದ ಸುತ್ತೋಲೆಗಳು, ಸರ್ಕಾರದ ನಿಯಮಗಳು ಹೇಳ್ತವೆ ಸರ್ಕಾರಿ ವಾಹನಗಳನ್ನ ದುರ್ಬಳಕೆ ಮಾಡ್ಕೋಬಾರ್ದು ಅಂತ. ಹಾಗಾಗಿ ಇಲ್ಲಿ ತುಮಕೂರು ಜಿಲ್ಲೆಯ ಒಬ್ಬ ತುರುವೇಕೆರೆ ತಾಲೂಕಿನ ಇ ಅವರು ಪದೇ ಪದೇ ಅವರ ಒಂದು ವಾಹನ ದುರ್ಬಳಕೆ ಮಾಡ್ತಾ ಇದ್ರು ಅಂತ ಹೇಳಿ ನಮ್ಮ ಪಕ್ಷದವರು
ಅದು ಕನ್ಸರ್ನ್ಡ್ ಅಧಿಕಾರಿಗಳಿಗೆ, ಅವರ ಮೇಲಧಿಕಾರಿಗಳಿಗೆ ನೀವು ಹೋಗಿ.
ಅದು ವಿಷಯ ಅದಲ್ಲ ಸರ್.
ಅದಾದ್ಮೇಲೆ ನಮ್ಮೂರ ಮೇಲೆ ಎಲ್ಲ ಮಾರಣಾಂತಿಕವಾಗಿ ಎಲ್ಲ ನಡೆದಿದೆ.
ಸರ್, ವಿಷಯ ಬಿಡಿ ಅದು.
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ನಾವು ಎಫ್ I R register ಮಾಡಿದ್ದೀವಿ, ಅದ್ರ ಬಗ್ಗೆ ನಾವು ಆಕ್ಟ್
ಸರ್, ಮತ್ತೆ ಇನ್ನೊಂದು, ನಮ್ಮ ತಿರ್ಗಾ ನಮ್ಮ ವಿರುದ್ಧವಾಗಿ ಯಾವುದೇ ರೀತಿಯ ಸಾಕ್ಷಿ ಆಧಾರಗಳು
ಅವ್ರಿಗೂ ಹಕ್ಕಿದೆ, ಅವ್ರಿಗೂ ಹಕ್ಕಿದೆ, ಕಾಗ್ನಿಸಬಲ್ ಅಫೆನ್ಸ್ ಅಲ್ಲಿ ಅವ್ರಿಗೂ ಹಕ್ಕಿದೆ, ಅವರು ಕೊಟ್ಟಿದ್ದಾರೆ, ಎರಡನ್ನೂ ನಾವು ತಗೊಂಡಿದ್ದೀವಿ, ತನಿಖೆ ಮಾಡ್ತೀವಿ.
ತಗೊಂಡಿದ್ದಾರೆ ಸರ್. ಆದ್ರೆ ಪ್ರಕರಣದ ಜಾಗದಲ್ಲಿ ಇಲ್ಲದೇ ಇರುವಂತಹ ವ್ಯಕ್ತಿಗಳನ್ನ ನಮ್ಮ ರಾಮನಗರ ಜಿಲ್ಲಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳನ್ನ ಉದ್ದೇಶಪೂರ್ವಕವಾಗಿ ಸೇರಿಸಿದ್ದಾರೆ ಸರ್.
ಸಾರಿ, ಅದು ನಮಗೆ ಗೊತ್ತಿಲ್ಲ, ಅದು ಇನ್ವೆಸ್ಟಿಗೇಷನ್, ಅದು ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ.
ದಯಮಾಡಿ ಪಾರದರ್ಶಕವಾಗಿ ಪ್ರಕರಣಗಳು ವಿಲೇವಾರಿ ಆಗ್ಬೇಕು ಸರ್, ಅಷ್ಟೇ ನಮ್ಮ ಮನ. ದಯಮಾಡಿ ನಿಮಗೆ ಒಂದು ಆಫೀಸ್ ಕಾಪಿ ಕೊಡಿ.
ಟೇಬಲ್ ಮೇಲೆ
ದಯಮಾಡಿ ಒಂದು ಪ್ರಾಮಾಣಿಕ ಕೆಲಸವನ್ನ ನಿಮ್ಮ ಅಧಿಕಾರಿಗಳು ಮಾಡೋದನ್ನ ಖಾತ್ರಿಪಡಿಸ್ಕೊಳ್ಳಿ. ಇಷ್ಟು ಬಂಧುಗಳೇ, ವಿಚಾರ ರಾಮನಗರ ಜಿಲ್ಲಾ ಎಸ್ ಪಿ ಅವರು ಒಂದಷ್ಟು ಮಾಹಿತಿಯನ್ನ ಕೊಟ್ಬಿಟ್ಟು ತರಾತುರಿಯಲ್ಲಿ ಹೋಗ್ತಿದ್ದಾರೆ.
ತಗೊಳ್ಳಿ ಸರ್, ಇದೊಂದು ಟಪಾಲು.
ಇದು ಇವತ್ತಿನ ಪೊಲೀಸ್ ವ್ಯವಸ್ಥೆ ಇದು ಯಾವ ಹಂತಕ್ಕೆ ತಲುಪಿದೆ ಅಂದ್ರೆ, ಹೇಳ್ತಾರೆ ಜನಗಳನ್ನ ದಿಕ್ಕೆಡಿಸುವಂತದ್ದು, ಜನರನ್ನ ಅಧೀನರನ್ನ ಮಾಡಿಸುವಂತದ್ದನ್ನ ಪದೇ ಪದೇ ಸರ್ಕಾರಿ ಅಧಿಕಾರಿಗಳು ಇನ್ಕ್ಲೂಡಿಂಗ್ ಪೊಲೀಸ್ ಸ್ಟೇಷನ್ ಅವರು ಮಾಡ್ತಾ ಇರ್ತಾರೆ.
ಸ್ನೇಹಿತರೆ
ಹೇ, ನೀನ್ ವಿಡಿಯೋ ಮಾಡ್ತಾ ಇದೆಯಾ, ಲೈವ್ ಮಾಡ್ತಾ ಇದೆಯಾ, ಕಿತ್ಕೊಬಿಡ್ತೀನಿ, ಮೊಬೈಲ್ ಕಿತ್ಕೊಬಿಡ್ತೀನಿ, ಕಿತ್ಕೊಂಡೇ ಬಿಡ್ತಾರೆ. ಎಲ್ಲಿದೆ ಅವ್ರಿಗೆ ಕಾನೂನು? ಹಾಗಾಗಿ ದಯಮಾಡಿ ಅರ್ಥ ಮಾಡ್ಕೋಬೇಕು.
ಒಂದಾಯ್ತಾ
ನೀವು ಕೆಲಸ ಮಾಡುವಂತದ್ದು ಕೆಲವೇ ಕೆಲವು ಅವಧಿಗಳ ಹೊರ್ತ ಅವಧಿಗಳ ಮಾತ್ರ ನೀವು ಅಧಿಕಾರಿಗಳಾಗಿರ್ತೀರ, ಹೊರಗಡೆ ಬಂದ್ಮೇಲೆ ನೀವು ಕೂಡ ಸಾರ್ವಜನಿಕ. ಹಾಗಾಗಿ ದಯಮಾಡಿ ನಿಯಮಗಳನ್ನ ಸರಿಯಾದ ರೀತಿ ಪಾಲಿಸಿ ಅನ್ನೋದನ್ನ ನಾವು ಕೆ ಆರ್ ಎಸ್ ಪಕ್ಷ ಪದೇ ಪದೇ ಮಾಡ್ತಾ ಇದೆ.
ಸ್ನೇಹಿತರೆ
ನಾವು ಯಾವುದೇ ಅಧಿಕಾರಿಗಳ ವಿರುದ್ಧವಾಗಿ ಪಿತೂರಿಯನ್ನ ಮಾಡದೆ, ಯಾರು ಭ್ರಷ್ಟ ಅಧಿಕಾರಿಗಳಿದಾರೋ, ಯಾರು ಅನೈತಿಕ ಕೆಲಸಗಳಲ್ಲಿ ಭಾಗಿಯಾಗಿದ್ದಾರೋ ಅವರನ್ನ ಪ್ರಶ್ನೆ ಮಾಡಿ ಸರಿದಾರಿಗೆ ತರುವುದರ ಮೂಲಕ ಭ್ರಷ್ಟಾಚಾರ ಮುಕ್ತ, ಲಂಚ ಮುಕ್ತ ಕರ್ನಾಟಕವನ್ನ ನಿರ್ಮಾಣ ಮಾಡಬೇಕು ಅಂತ ಒಂದು ಆಶಯಗಳನ್ನ ಇಟ್ಕೊಂಡು ಇವತ್ತು ಕೆ ಆರ್ ಎಸ್ ಪಕ್ಷ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತಾ ಇರೋದು. ದಯಮಾಡಿ ಗಮನಿಸಿ. ಯಾವುದೋ ಒಬ್ರು ಕೆ ಆರ್ ಎಸ್ ಪಕ್ಷದವರು ದುಡ್ಡು ತಗೋತಾರೆ, ಇನ್ನೊಂದು ತಗೊಳ್ತಾರೆ ಅಂತ ದಯಮಾಡಿ ನೀವೇ ನೇರವಾಗಿ ದಾಖಲೆ ದುರ್ಗನ್ನ ದಾಖಲು ಮಾಡಿ, ಎಫ್ I R ಮಾಡಿ, ಜೈಲಿಗೆ ಕಳಿಸಿ, ತೊಂದರೆ ಇಲ್ಲ. ಆದ್ರೆ ಅನವಶ್ಯಕವಾಗಿ ಉದ್ದೇಶಪೂರ್ವಕವಾಗಿ ನಮ್ಮವರ ಮೇಲೆ ನೀವು ಕಂಪ್ಲೇಂಟ್ ಅನ್ನು ಹಾಕುವುದನ್ನ ನಿಲ್ಲಿಸಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಮಾತಾಡ್ತಾ ಇದೀವಿ.
ಸರ್, ಒಂದ್ ನಿಮಿಷ ಕಂಟೆಂಟ್ ವಿಷಯಕ್ಕೆ ಬನ್ನಿ.
ಆಯ್ತು, ಈಗ ಇದು ನೋಡಿ ಸ್ವಾಮಿ, ಇದು ಈ ಫೋಟೋ ತೋರಿಸ್ತಾ ಇದ್ದೀನಿ.
ಒಂದ್
ಇದು ಖುಷಿ ಅನ್ನೋ ಹುಡುಗಿಯ ಇದು ಊದಿರುವಂತ ಸಮಾಧಿ. ಇದು ನಿಜವಾಗ್ಲೂ ಹುಡುಗಿ ಖುಷಿ ಅನ್ನೋ ಹುಡುಗಿಯನ್ನು ಊದಾಕಿರೋದಲ್ಲ, ಈ ರಾಜ್ಯ ಕಾನೂನು ವ್ಯವಸ್ಥೆ ಅದ್ರ ಮಣ್ಣೊಳಗಡೆ ಮಲಗಿರೋದು. ಇದು ಇಡೀ ಸಂಪೂರ್ಣ ರಾಜ್ಯದ ಕಾನೂನು ವ್ಯವಸ್ಥೆ, ಗೃಹ ಇಲಾಖೆ ಈ ಮಣ್ಣಿನ ಕೆಳಗಡೆ ಮುಚ್ಚಿ ಮಲಗಿಸಿರುವಂತದ್ದು ಇದು. ಇದು ನಿಜವಾಗ್ಲೂ ನಾವು ನಮ್ಮ ಧಿಕ್ಕಾರವನ್ನ ಹೇಳ್ತೀವಿ ಈ ಸರ್ಕಾರಕ್ಕೆ. ಏನ್ ಕಾಂಗ್ರೆಸ್ ಸರ್ಕಾರ ಇದೆ ಮತ್ತೆ ಗೃಹ ಮಂತ್ರಿಗಳಿದ್ದಾರೆ, ನಿಜವಾಗ್ಲೂ ಶೇಮ್ ಆಗ್ಬೇಕು ನಿಮ್ಗೆ. ನಿಮ್ಮ ಮನೆ ಹೆಣ್ಮಕ್ಳು ಅಥವಾ ಇನ್ನು ಇನ್ಯಾರಿಗೋ ಆದ್ರೆ ನಿಮ್ಗೆ ಆ ನೋವು ಗೊತ್ತಾಗ್ಬೋದು. ಇವತ್ತು ರಾಜ್ಯದ ಯಾವ ಜನರು ಖುಷಿಯಾಗಿಲ್ಲ. ಆ ಖುಷಿಯನ್ನು ಹುಡುಗಿನೇ ನೀವು ಏನ್ ಹೇಳ್ತೀರಾ, ಆ ಖುಷಿಯನ್ನೇ ಮಣ್ಣು ಮಾಡಿದೀರಾ.
ಹೆಣ್ಮಕ್ಳು ಈಚೆ ಬರೋದೇ ಭಯ ಆಗ್ಬಿಟ್ಟೈತೆ, ಕಳ್ಸ್ತಾನೆ ಇಲ್ಲ ತಂದೆ ತಾಯಿದಿರು ಈ ಒಂದು ಸಮುದಾಯದಲ್ಲಿ ಒಂದ್ ನಿಮಿಷ, ಇನ್ನೊಂದು ಕೊನೆಯದಾಗಿ ಹೇಳ್ತಾ ಇದೀನಿ ನೋಡಿ.
ಭಯ ಒಂದು ಅಂತ ಪರಿಸ್ಥಿತಿನ ಇವತ್ತು ರಾಜ್ಯ ಇಡೀ ರಾಜ್ಯದಲ್ಲಿದೆ.
ಆ ಕುಟುಂಬಸ್ಥರು ಬನ್ನಿ ಮೇಡಮ್, ಕುಟುಂಬಸ್ಥರು ಬಂದಾಗ ಅವರಿಗೆ ಬರೀಲಿಕ್ ಬಂದಿಲ್ಲ, ಫೋಟೋ ಇಲ್ಲ ಅಂತ ಹೇಳಿದ್ರಲ್ಲ, ಹಂಗಾದ್ರೆ ಕಾಣೆ ಆಗದವ್ರು ಎಲ್ಲ ಹಿಡ್ಕೊಂಡು ಬರ್ಬೇಕಾ? ಆ ಒಂದು ಗಾಬರಿಯಲ್ಲಿ ಬಂದಾಗ ತನಿಖೆ ಮಾಡುವಂತಹದ್ದೇ ಇಲ್ಲ ಅಂತ ಹೇಳ್ಬಿಟ್ಟು ರಾಜಾರೋಷವಾಗಿ ಹೇಳ್ಬಿಟ್ಟು ಹೋಗ್ಬಿಟ್ರು. ಅದಕ್ಕೆ ಹೇಳ್ತಾ ಇರೋದು ಅಕ್ಷರಸ್ಥರಾಗಿ ಅಕ್ಷರಸ್ಥರಾಗಿ ಅಂತ. ನೋಡಿ ಎಷ್ಟು ಈಸಿಯಾಗಿ ಬಂದು ಹೇಳ್ಬಿಟ್ಟು ಅವ್ರಿಗೆ ಬರ್ಲಿಕ್ ಬಂದಿಲ್ಲ, ಬರ್ದಿಲ್ಲ ಅನ್ನೋ ಒಂದು ಕಾರಣ ಕೊಟ್ಬಿಟ್ಟು ಹೋಗ್ಬಿಟ್ರು. ಆದ್ರೆ ಈ ತನಿಖೆ ಎಲ್ಲಿವರೆಗೂ ಆಗುತ್ತೆ ಅನ್ನೋದ್ರ ಬಗ್ಗೆ ಲೀಗಲ್ ಆಗಿ ನಾವು ಫೈಟ್ ಮಾಡ್ತೀವಿ. ಈಗ ಫೈಟ್ ಮಾಡ್ತಾ ಇದಾರೆ, ಆ ಮಹಿಳಾ ಮುನ್ನಡೆ ಅನ್ನೋರು ಫೈಟ್ ಮಾಡ್ತಿದ್ದಾರೆ, ಸಾಕಷ್ಟು ಸಂಘ ಸಂಸ್ಥೆಗಳು ಫೈಟ್ ಮಾಡ್ತಾರೆ. ಅದ್ರ ಜೊತೆಗೆ ನಾವು ಕೆ ಆರ್ ಎಸ್ ಪಕ್ಷದವರು ಸಹ ನಿಂತ್ಕೊಂಡು ನಾವು ಫೈಟ್ ಮಾಡ್ತಾ ಇದೀವಿ. ಹೆಣ್ಣು ಮಕ್ಕಳ ರಕ್ಷಣೆ ಕೊಡಿ ಅಂತ ಹೇಳ್ತೀರಲ್ವಾ, ಇವತ್ತು ಈ ಒಂದು ಏನೋ ಖುಷಿಯ ಹತ್ಯೆ ಆಗಿದೆ. ಮುಂದೊಂದು ದಿನಗಳಲ್ಲಿ ಇನ್ಯಾವ ಜಿಲ್ಲೆಯಲ್ಲಿ, ಇನ್ಯಾವ ತಾಲೂಕಲ್ಲಿ, ಇನ್ಯಾವ ಹಳ್ಳಿಯಲ್ಲಿ ಅತ್ಯಾಚಾರ ಪ್ರಕರಣಗಳು ಸೃಷ್ಟಿಯಾಗುತ್ತೆ ಅನ್ನೋ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ನೀವೇ ರಕ್ಷಣೆ ಮಾಡ್ಕೊಳ್ಳಿ. ಯಾವ ಪೊಲೀಸ್ ಅವರು, ಯಾವ ಕಾನೂನು ವ್ಯವಸ್ಥೆಗಳು ಖಂಡಿತವಾಗ್ಲೂ ಬರಲ್ಲ. ನೀವು ದೂರನ್ನ ಕೊಡಕ್ಕೆ ಬಂದಾಗ, ನಿಮ್ಮ ದೂರನ್ನ ಕೊಡಕ್ಕೆ ಬಂದಾಗ ಇಲ್ಲಿ ನಿಂತ್ಕೊಳ್ಳಿ, ದೂರನ್ನ ಕೊಡಕ್ಕೆ ಬಂದಾಗ ಯಾವುದೇ ಪೊಲೀಸ್ ಅವರು ಉದಾಸೀನವಾಗಿ ಉತ್ತರ ಕೊಟ್ಬಿಡ್ತಾರೆ, ಕಾಟಾಚಾರಕ್ಕೆ ಉತ್ತರ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ.
ಬನ್ನಿ, ಹೆಂಗೆ ಮಾತಾಡ್ಕೊಂಡು ಮುಂದಕ್ಕೆ ಬನ್ನಿ, ಮುಂದಕ್ಕೆ.
ಈಗ ಆ ಒಂದು ಹೆಣ್ಣು ಮಗು ಬಲಿಯಾಗಿರುವಂತಹದ್ದು ಬಡ ಕುಟುಂಬದವರು, ಅಕ್ಕಿ ಪಕ್ಕಿ ಅಕ್ಕಿ ಪಿಕ್ಕಿ ಸಮುದಾಯದವರು ಯಾರು ಬರ್ತಾರೆ? ಎಷ್ಟಿನ ಅಂತ ಹೋರಾಟ ಮಾಡ್ತಾರೆ? ಅವ್ರಿಗೆ ಗಟ್ಟಿಯಾಗಿ ನಿಂತ್ ಒಂದ್ ನಿಮಿಷ ಸರ್, ಗಟ್ಟಿಯಾಗಿ ನಿಂತ್ಕೊಂಡು ಯಾರು ಹೋರಾಟ ಮಾಡ್ತಾರೆ ನೀವೇ ಹೇಳಿ. ಈ ಮನೆಯ ಈ ಮನೆಯ ಹೆಣ್ಣು ಮಗಳಿಗೆ ಇಲ್ಲಿನ ಪೊಲೀಸ್ ಅದಕ್ಕೆ ಒಂದ್ ಕಿಂಚಿತ್ತು ಇಲ್ದೇನೆ ನಿನ್ನೆ ಹೋಗಿ ಮಣ್ಣು ಮಾಡಿರುವಂತಹದ್ದು, ದುರಂತ ನಡೆದಿರುವಂತಹದ್ದು. ಎಲ್ಲೋ ಹತ್ರಾಸ್ ಅಂತ ಹೇಳ್ತಾರಲ್ಲ, ಇಲ್ಲೇ ನಡೆದಿದೆ, ರಾಮನ ಬಿಡದಿ ಹತ್ರನೇ ನಡೆದಿರುವಂತಹ ಪ್ರಕರಣ ಇದು.
ಸ್ನೇಹಿತರೆ, ಈಗ ಒಂದ್ ವಿಷಯ ಅದ್ರಾಚೆಗೆ ಈ ಸರ್ಕಾರಗಳು ಯಾವ ಮಟ್ಟಿಗೆ ಒಂಥರ ಅಲರ್ಟ್ ಆಗ್ಬಿಟ್ಟು ಯಾವ ಮಟ್ಟಿಗಿದೆ ಅಂತಂದ್ರೆ, ನಿನ್ನೆ ಯಾರು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದಾರೆ, ಸುಮಾರು ಒಂದೇ ಒಂದ ಒಂದು ಒನ್ ಅವರ್ ಎರಡು ಅವರ್ ಅಲ್ಲಿ ಎಂಬತ್ ಸಾವಿರ ತೊಂಬತ್ ಸಾವಿರ ಓಡಿರುವಂತ ವಿಡಿಯೋಗಳನ್ನ ಇಮ್ಮಿಡಿಯೇಟ್ ಆಗಿ ರಾಜ್ಯ ಸರ್ಕಾರಗಳು ಯಾವೆಲ್ಲ ಯೂಟ್ಯೂಬರ್ಸ್ ವಿಡಿಯೋ ಮಾಡಿದ್ರು, ಯಾವೆಲ್ಲ ಯೂಟ್ಯೂಬರ್ಸ್ ಶೇರ್ ಮಾಡಿ ಅದ್ರ ಬಗ್ಗೆ ವಿಡಿಯೋ ಹಾಕಿ ಚೆನ್ನಾಗಿ ಓಡ್ತಾ ಇತ್ತು ಅನ್ನೋ ವಿಡಿಯೋಗಳನ್ನ ಇಡೀ ಸರ್ಕಾರ ಅಥವಾ ಏನೋ ಹುನ್ನಾರಗಳನ್ನ ನಡೆಸಿ ಇವ್ರು ಯಾರು ಇರ್ತಾರೆ ಬಲಿಷ್ಠರು, ಇವರು ಡಿಲೀಟ್ ಮಾಡಿಸಿದ್ದಾರೆ.
ಇದು ನಿಜವಾಗ್ಲೂ ಅದು ಈ ಸರ್ಕಾರಗಳು ಯಾರ ಪರವಾಗಿ ನಿಜವಾಗ್ಲೂ ಕೆಲಸ ಮಾಡ್ತಿದ್ದಾರೆ ಈ ಕಾನೂನು ವ್ಯವಸ್ಥೆ, ಈ ಒಟ್ಟಾರೆ ಸರ್ಕಾರ ಅನ್ನೋದು ಒಂಥರ ನಮಗೆ ಅದೊಂದು ಒಂಥರ ದೊಡ್ಡ ಮಟ್ಟದ ಯೋಚನೆ, ಚಿಂತೆ ಮಾಡೋ ಥರ ಆಗ್ಬಿಟ್ಟಿದೆ. ನಿಜವಾಗ್ಲೂ ಚಿಂತೆ ಚಿಂತಾ ಹುಟ್ಟಾಕಿದೆ ನಮ್ಮಲ್ಲಿ ಚಿಂತೆಯನ್ನ. ಹಂಗಾಗಿ ಈಗ ನನ್ಗೆ ಆ ಹುಡುಗರು ಹೇಳಿದ್ರು, ನಾವೆಲ್ಲ ಈ ಥರ ಮಾಡಿದ್ವಿ ಸರ್, ಈಗ ನಮ್ದೆಲ್ಲ ಡಿಲೀಟ್ ಆಗ್ಬಿಟ್ಟಿದೆ, ರಾತ್ರಿ ರಾತ್ರಿ ಡಿಲೀಟ್ ಆಗಿದೆ ವಿಡಿಯೋಸು. ಎಂಬತ್ತು ಸಾವಿರ ತೊಂಬ ಒಂದು ಎರಡು ಅವರಿಗೆ ತೊಂಬತ್ತು ಸಾವಿರ ಒಂದು ಲಕ್ಷ ಆ ಥರ ಓಡಿದ್ದು ಇಮಿಡಿಯೇಟಾಗಿ ಡಿಲೀಟ್ ಆಗಿದೆ. ಬೇರೆ ಬೇರೆ ಯೂಟ್ಯೂಬರ್ಸ್ ಮಾಡಿರೋಂಥ ಡಿಲೀಟ್ ಆಗಿದೆ. ಅಂದರೆ ಒಂದು ಹೆಣ್ಮಗು, ಒಂದು ಬಡ ಹೆಣ್ಮಕ್ಳು ಅಂದರೆ ಶ್ರೀಮಂತರಿಗೋ ಅಥವಾ ಉಳ್ಳವ್ರಿಗೋ ಈ ಥರ ಬಲಿಷ್ಠರು ಮನೆ ಮಕ್ಕಳು ಆದಾಗ ಇದೇ ಥರ ಆಗುತ್ತಾ?
ಹಾಗಿದ್ರೆ ನೀವೆಲ್ಲ ಪರಿಹಾರ ಘೋಷಣೆ ಮಾಡ್ತಿದ್ರಾ?
ಇದೇ ಥರ ಇರ್ತಿತ್ತಾ?
ಅವ್ರ ಮನೆ ಹೆಣ್ಮಕ್ಳಿಗಾದ್ರೆ
ಇದೇ ಇಷ್ಟೇ
ಅವ್ರ ಮನೆ ಏನ್ ಮಾಡ್ತಿದ್ದಾಗ್ಲಿ?
ಇಮಿಡಿಯೇಟ್ ಆಗಿ ಕ್ರಮ ತಗೋತಾರೆ.
ಸಲೀಸಾಗಿ ಈ ಎಸ್ ಪಿ ಅವರು ಇಲ್ಲಿ ವರಿಷ್ಠ ಅಧಿಕಾರಿಗಳು ಇಲ್ಲ ಇನ್ಸ್ಪೆಕ್ಟ್ರು ಅವ್ರು ಫೋಟೋ ತಂದಿರ್ಲಿಲ್ಲ ಹಂಗಾಗಿ ಮಾಡ್ಲಿಲ್ಲ ಅಂತ ಅಂದ್ಬಿಟ್ಟು ಅಷ್ಟೊಂದು ಇದು ಮಾಡ್ತಾರಾ?
ಎಷ್ಟು ಉದಾಸೀನವಾಗಿ ಆನ್ಸರ್ ಕೊಟ್ಟು ಹೋಗ್ಬಿಟ್ಟಿದ್ದಾರೆ ನೋಡಿ.
ಅಂದ್ರೆ ಇಲ್ಲಿ ಒಂದು ಪ್ರಿಂಟರ್ ಅಂದ್ರೆ ಒಂದು ವಾಟ್ಸಪ್ ಕಳ್ಸಿದ್ರೆ ಇವತ್ತು ಪ್ರಿಂಟ್ ತಗೊಳ್ಳೋ ಅಂತ ಎಲ್ಲ
ಯಾಕೆ ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ಲಿಲ್ವಾ ಪ್ರಿಂಟ್ ತಗೊಳಕ್ಕೆ ಫೋಟೋನ?
ಇದೆ. ಈಗ ಅದನ್ನ ಪ್ರಿಂಟು ತಗೊಳ್ಳೋದೇ ಅಷ್ಟು ಅಂದ್ರೆ ಒಂದು ಇದು ವ್ಯವಸ್ಥೆ ನಮ್ಮ ಸೌಲಭ್ಯ ಈ ಕಾನೂನಲ್ಲಿ ಅಂದ್ರೆ ನಮ್ಮ ಇದರಲ್ಲಿ ಇಲ್ವಾ ಸ್ಟೇಷನ್ಗಳಲ್ಲಿ?
ಸೌಲಭ್ಯ
ಬೇರೆ ಯಾವ್ದೋ ವಿ ಐ ಪಿ ಆದ್ರೆ ಇಮಿಡಿಯೇಟ್ ಆಗಿ ಅವರಲ್ಲಿ ಸೆಕೆಂಡ್ ಅಲ್ಲಿ ಎಷ್ಟೆಲ್ಲ ಅಲರ್ಟ್ ಆಗಿ ಕೆಲಸ ಮಾಡ್ತೀರಾ? ಯಾರೋ ನಿಮ್ ಎಸ್ ಪಿ ಅವ್ರನ್ನ ಬರೀ ಹತ್ರದಿಂದ ಮುಟ್ಟಕ್ ಹೋದ್ರೆ ಅಯ್ಯೋ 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 ಅಂತ ತಡಿತೀರಾ?
ಒಂದ್
ಹಾ,
ಈಗಲೇ ಎಳ್ದು ಹಾಕಿದ್ರು ನಮ್ಮನ್ನ.
ಒಂದ್ ಹೆಣ್ಣು ಮಗುನ
ಎಳ್ದಾಕ್ಬಿಡ್ತೀರಾ? ಒಂದ್ ಹೆಣ್ಮಗು ಅಷ್ಟೊಂದು ನಿಕೃಷ್ಟವಾಗಿ ಅತ್ಯಾಚಾರ ಮಾಡಿ ಅಷ್ಟೊಂದು ಕಚ್ಚಿ ಅಂಗಾಂಗಗಳನ್ನ ತಿಂದಿ ನುಗ್ಗಿ ಮುರಿದು ಹಾಕಿ ಎಲ್ಲ ಮಾಡಿರ್ತೀರ. ಓಡಕ್ ಆಗ್ಬಾರ್ದು ಅಂತ ಕಾಲನ್ ಮುರಿದು ಅತ್ಯಾಚಾರ ಮಾಡಿದ್ರಲ್ರಿ.
ನೋಡಿ.
ನಿಮ್ಮನೆ ಹೆಣ್ಮಕ್ಳು ಆದ್ರೆ ಹಿಂಗ್ ಮಾಡ್ತಿದ್ರಾ?
ಅವ್ರ ಮನೆ ಹೆಣ್ಮಕ್ಳಿಗೆ ಆದಾಗ ಅವ್ರಿಗೆ ಆ ನೋವು ಗೊತ್ತಾಗತ್ತೆ.
ಅಲ್ಲ, ಎಸ್ ಪಿ ಅವರು ಅಲ್ಲ ಎಸ್ ಪಿ
ಅವ್ರ ಜೊತೆಲಿರೋ ಮಹಿಳಾ
ಇದು
ಅವರು ಹೇಳಿದ್ರಲ್ಲ,
ಅಧಿಕಾರಿಗಳು ಇದ್ದಾರೆ.
ರಾಜ್ಯದ ಜನರು ನೀವೆಲ್ಲ ನೋಡ್ಬೇಕು.
ಬನ್ನಿ, ಈಗ ಇಷ್ಟು ವಿಚಾರಗಳನ್ನ ದಯಮಾಡಿ ದಯಮಾಡಿ ಪೊಲೀಸ್ ಠಾಣೆಗಳೇ
ನಾಳೆ ಇದಲ್ಲ, ಇವತ್ತು ಯಾವ್ದೋ ಒಂದು ಅಕ್ಕಿ ಪಕ್ಕಿ ಹೆಣ್ಮಕ್ಳಿಗೆ ಆಗಿರ್ಬೋದು, ನಾಳೆ ನಿಮ್ಮನೆ ಹೆಣ್ಮಕ್ಳಿಗೂ ಆಗಲ್ಲ ಅನ್ನೋ ಯಾವ ಗ್ಯಾರಂಟಿನೂ ಇಲ್ಲ. ಹಂಗಾಗಿ ದಯಮಾಡಿ ಇವನ್ನೆಲ್ಲ ಗಮನಿಸಿ.
ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಇರುವಂತಹ ಮಹಿಳಾ ಸಿಬ್ಬಂದಿಯವರು ಅದೆಷ್ಟು ಮಟ್ಟಿಗೆ ಸುರಕ್ಷಿತವಾಗಿದ್ದಾರೆ ಅಂತ ಗೊತ್ತಿಲ್ಲ. ಒಂದು ಫೋಟೋ ಇಲ್ಲ ಅಂದಿದ ತಕ್ಷಣ ಹೋದ್ರು, ಇಲ್ಲಿ ಒಂದು ಪ್ರಿಂಟರು ಇಲ್ಲ. ನಾವಿಲ್ಲಿ ಒಂದು ಪ್ರಿಂಟರ್ ಕೊಡಿಸ್ಬೇಕು ಗೃಹ ಸಚಿವರೇ. ಒಂದು ಫೋಟೋ ಇಲ್ಲ ಅಂದಿದ ತಕ್ಷಣ ಬೆಳಿಗ್ಗೆ ಬನ್ನಿ ಅಂತ ಹೇಳ್ ಕಳ್ಸಿದ್ರಲ್ಲ, ಈ ಬಿಡದಿ ಪೊಲೀಸ್ ಠಾಣೆಗೆ ಮೊದಲು ಒಂದು ಪ್ರಿಂಟರ್ ಕಳ್ಸಿ, ಕಲರ್ ಪ್ರಿಂಟರ್ ಕಳ್ಸಿ.
ಕಲರ್ ಕಲರ್ ಪ್ರಿಂಟರ್ ಅದು
ಒಂದು ಫೋಟೋ ಇಲ್ಲ ಒಂದು ಕಾರಣಕ್ಕೋಸ್ಕರ ಹಿಂಗೆಲ್ಲ ಆಗಿದೆ. ಅದೇ ಕೊನೆದಾಗೆ ನಾವೇನ್ ಮಾಡೋದು, ಆಕ್ರೋಶ ಮಾತಾಡ್ಲೇಬೇಕು ನಾವೀಗ.
ಸರಿ ಆಯ್ತು. ದಯಮಾಡಿ ನಾವು ರಾಜ್ಯದ ಯಾವುದೇ ಪೊಲೀಸ್ ಸ್ಟೇಷನ್ಗಳಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳು ದಯಮಾಡಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಸಂಕಷ್ಟಕ್ಕೀಡಾಗಿ ಅಥವಾ ಅನ್ಯಾಯಕ್ಕೊಳಗಾಗಿ ನ್ಯಾಯ ಕೇಳ್ಕೊಂಡು ಬಂದಂತ ಜನರಿಗೆ ದಯಮಾಡಿ ಪ್ರಾಮಾಣಿಕ ಸೇವೆಗಳನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು ಈ ಒಂದು ಲೈವ್ ಅನ್ನು ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ. ಬಾಬಾ ಇಲ್ಲಿ ಕಿರಣ್, ಕ್ಲೋಸ್ ಮಾಡಿ.